ನಮ್ಮ ಮನೆ ಟೋಟ್ಲಿ ಮಕ್ಕಳು, ನಾವೆಲ್ಲ ಹೆಂಡ್ರು ಮಕ್ಕಳು ಎಲ್ಲ ಸೇರಿ, ಅಪ್ಪ ಅಪ್ಪ ಅಪ್ಪರಿಲ್ಲ, ಅವರು ಎಲ್ಲರೂ ಸೇರಿ ಇಪ್ಪತ್ತೊಂದು ಜನ ಟೋಟ್ಲಿ. ಅಟ್ಲೀಸ್ಟ್ ನಮ್ಮ ಮನೆಗೆ ಬಂದ್ರೆ ಯಾರೋ ಬರಲಿ, ಈಗ ನಾವು ಊಟ ಮಾಡಕ್ಕೆ ಅಂದ್ರಪ್ಪ ಅಂದ್ರೆ ಹೊರಗೆ ಯಾರು ಬಂದ್ರಪ್ಪ ಅಂದ್ರೆ ಒಂದು ದಿನಕ್ಕೆ ಒಬ್ಬಿಬ್ರು ಅನ್ನದ ದಾನಕ್ಕೆ ನೀರಿನ ದಾನ ಅನ್ನದ ದಾನ ಹೆಚ್ಚಿನ ಅಂತಾರೆ. ಒಬ್ಬಿಬ್ಬರು ಊಟ ಮಾಡ್ಬೇಕು ನಮ್ಮ ಮನೆಗೆ ಡೈಲಿ.
ಹ್ಞೂ
ಡೈಲಿ ಊಟ ಮಾಡಿದ್ರೂ ನಮಗೆ ಸಮಾಧಾನ, ಮನ್ಯಾಗ ಆತು ಇಲ್ಲೇ ಆತು ಅಲ್ರಿ.
ಹ್ಞೂ
ಎಂತ ಈಗ ನೌಕರಿ ಹೋದ್ರಪ್ಪ ಅಂದ್ರೆ ಈಗ ಕಂಪ್ನ್ಯಾಗ ಅಲ್ಲೆಲ್ಲ ಹೋಗ್ತಾರೆ, ಹತ್ತು ಸಾವಿರ ಕೊಡ್ತಾರೆ, ಹನ್ನೆರಡು ಸಾವಿರ ಕೊಡ್ತಾರೆ ಅವ್ರಿಗೆ ತಿಂಗಳಿಗೆ.
ಹ್ಞೂ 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 ಹ್ಞೂ
ನಾವು ಇವನ್ನ ಮೇಯಿಸಿದ್ರಪ್ಪ ಅಂದ್ರೆ ಒಂದು ತಿಂಗಳಿಗೆ ಹದಿನೈದು ಸಾವಿರ ನಮ್ಗೆ ಸಿಗುತ್ತೆ.
ಹ್ಞೂ
ಒಂದು ತಿಂಗಳಿಗೆ ಹದಿನೈದು ಸಾವಿರ ನಮ್ಮ ಪಗಾರ.
ಹದಿನೈದು ಒಂದು ತಿಂಗಳಿಗೆ. ಹ್ಞೂ
ಅಲ್ಲಿಂದ ದನ ಕರ ಎಮ್ಮೆ ಅದಾವು, ಒಂದು ಆ ಕಡೆಗೆ ದನ ಅದಾವೆ ರೀ, ಒಂದು ಹದಿನೈದು ಹದಿನಾರು ದನ ಹಾಕವು.
ಹಾಂ ಹಾಂ ಹದಿನೈದು ಹದಿನಾರು ದನ.
ನಾ ಐದು ಹೋರಿಕ ಐದು ಹೋರಿ ಅದಾವೆ ರೀ, ಎರಡು ಎತ್ತು, ನಾಲ್ಕು ಹೋರಿಕರ, ಒಂದು ನಾಲ್ಕು ಆಕಳ, ಮೂರು ಎಮ್ಮೆ ಇವು.
ಹ್ಞೂ
ಮತ್ತು ಸೈಡ್ ಇನ್ಕಮ್ ನೀರು ಹಾಸಿಗೆ ಅಂತ ಆತು.
ಹಾಂ ಹಾಂ ಮೂಲಾಗಿ ಕೃಷಿ, ಅದಕ್ಕೆ ಉಪಕಸವಾಗಿ ದನ ಕರಗಳು ಮತ್ತು ಕುರಿಮರಿ.
ಹೊಲ್ದಾಗ ಬೆಳೆ ಕೃಷಿ ಮತ್ತು ಇದು ಸೈಡ್ ಕುರಿಮರಿ, ಕೋಳಿ, ನಮ್ಮದೆಲ್ಲ ಹೆಂಗಂದ್ರೆ ಒಂಥರ ಜೇನುಗೂಡಿದ್ದೈತಿ.
ಹ್ಞೂ ಹಾಂ
ಇನ್ನು ಬೇರೆ ಈಗಿನ ಬೇರೆ ಕುರಿ ಸೇಮ. ಅವಾಗಿನ ಆಹಾರ ಹೆಂಗಿರ್ತತ್ತಂದ್ರೆ ಜಾಲಿಕಾಯಿ ಮೇಯಿಸ್ತಿದ್ರು. ಅದು ಈ ಸೀಸನ್ ಒಳ್ಳೆ ಸೀಸನ್ ಈಗ ಜಾಲಿಕಾಯಿ ಕಡ್ದು ಜಾಲಿ ತಪ್ಪಲ ಮೇಯ್ಸೋದು, ಕಾಯಿ ಮೇಯ್ಸೋದು. ಮಳೆಗಾಲದಾಗ ಅವ್ನು ಮೇಯ್ಸಿದ್ರಪ್ಪ ಅಂದ್ರೆ ಮಳೆಗಾಲದಾಗ ಜಳಕಾಲ ಅಂತಂದು ಜಾಲಿಕಾಯಿ ಮೇಯ್ಸಿದ್ರು. ಒಂದೊಂದು ಮರಿ ಕೊಟ್ಟು ಅವ್ರ ಗಿಡ ಅದಾವ, ಹತ್ತು ಗಿಡ ಅದಾವ ಅಂದ್ರೆ ಅವ್ರಿಗೊಂದು ಮರಿ ಕೊಟ್ಟು ಆ ಗಿಡ ಜಾಲಿಕಾಯಿ ಬಡ್ಕನಕ್ಕೆ ತೊಗೊಂತಿದ್ರು ಅವಾಗ.
ಬರೀ ಮೇಸ.
ಅನ್ನ ಎರಡು ಟೈಮ್ ಅಂದು ಕೊಡ್ತೀವಿ ರೀ, ಒಂದು ಎರಡು ಟೈಮ್ ಹೊಟ್ಟು ಹಾಕ್ತೀವಿ, ಎರಡು ಟೈಮ್ ಫುಡ್ ಹಾಕ್ತೀವಿ.
ಹಾಂ ಹಾಂ ಎರಡು ಟೈಮ್ ಫುಡ್. ಫುಡ್ ಅಂದ್ರಲ್ಲ ಎಂತ
ಫುಡ್ ಅಂದ್ರಪ್ಪ ಅಂದ್ರೆ ಇವು ಇದ್ರ ಬರ್ತಾವೆ ರೀ, ಕುರಿ ಔಷಧಿ ಅಂಗಡಿಯಾಗ ಅವು ಚೆನ್ನಳ್ಳಿ ತಾರಳ್ಳಿ ಅಂತ ಬರ್ತಾವು.
ಹ್ಞೂ ಹ್ಞೂ
ಆಮೇಲೆ ಬೈಲರಿ ಫುಡ್ಡು, ಕೋಳಿ ಫುಡ್ಡು ಬರುತ್ತೆ. ಅದ್ರಾಗ ಒಂದು ಚೀಲ ಫುಡ್ಡಿಗೆ ಎರಡು ಚೀಲ ಮೆಕ್ಕೆಜೋಳ ನುಚ್ಚು ಓಡಿಸ್ತೀವಿ.
ಅಂದ್ರೆ ಮನೆಗೆ ಬೆಳೆದಂಥ ಮೆಕ್ಕೆಜೋಳ,
ಮೆಕ್ಕೆ ಮನ್ಯಾಗ ಬೆಳೆದಂಥ ಮೆಕ್ಕೆಜೋಳನ ಒಂದು ಹತ್ತು ಇಪ್ಪತ್ತು ಈ ವರ್ಷ ಜಾಸ್ತಿ ತಿನ್ಸಿವ್ರಿ.
ಹ್ಞೂ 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 ಹ್ಞೂ
ಮತ್ತು ಮರಿನೂ ಭಾಳ ಅದಾವಲ್ಲ, ಒಂದು ನಾಲ್ಕು ಮರಿ ಲಕ್ಷಣ ಅದಾವು, ಒಂದು ಮೂವತ್ತು ಮರಿ ಅದಾವ್ರಿ ಇವೆ.
ಹ್ಞೂ ಹ್ಞೂ
ಆಡು ಬೆಸ್ಟ್ ಅಂತಾರೆ. ಆಡಿಂದ ಏನೈತೆ ಅಂದ್ರೆ ಸರ್, ಅದು ನಾವು ಏನ ಮಾಡಿದ್ರು ಲುಕ್ಷಣಿ ಜಾಸ್ತಿ ಮಾಡುತ್ತೆ ಆಡು.
ಹ್ಞೂ ಹ್ಞೂ
ಆಡು ಆಡು ಮಾಡಿ ಕೆಡಿಸ್ತೆ ಅಂತೇಳಿ ಶಾಸ್ತ್ರನ ಐತಿ, ಹಿರಿಯರು ಮಾಡ್ಯಾರ. ಅದು ಈಗ ಮೇಯಕ್ಕೆ ಹಾಕಿರ್ತೀವಲ್ಲ, ತಿನ್ನೋ ಮಟ್ಟ ತಿಂದು ಅದ್ರಾಗೆಲ್ಲ ನಿಂತ್ಕೊಂಡು ಅದ್ರಾಗ ಉಚ್ಚೋದು ಅದ್ರಾಗ ಇದು ಮಾಡಿಬಿಡ್ತಾರೆ. ಹಾಗಾಗಿ ನಾವು ಮರಿ ಜೋಪಾನ ಮಾಡ್ಬೇಕಂತ ಇದು ಮಾಡ್ತೀವಿ.
ಹ್ಞೂ ಆಡಿನ ಲಾಭ ಐತೆ.
ಆಡಿಂದು ಇದಕ್ಕೂ ಲಾಭ ಐತ್ರಿ, ಆಡಿನ ಲಾಭ ಐತಿ. ವರ್ಷದಾಗ ಎರಡು ಸಲ ಆಡು ಐತೈತಿ.
ಇದು ಎಲ್ಲಿ ಇದಕ್ಕೆ ಭಾಳ ಕಿವಿ ದೊಡ್ಡದದು.
ಇದು ಮೌಳಿ ತಳಿ ಅಂತಾರೆ, ಇಬ್ಬದಿಗೆ ಅದು ಪೂರ್ತಿ ಪಕ್ಕ ಮೌಳಿನ ಅಲ್ಲ, ಇಬ್ಬದಿಗೆ ಸೇಮ್.
ಹಾಂ ಹಾಂ ಹಾಂ
ಅದನ್ನು ಈಗ ಒಂಬತ್ತು ಸಾವಿರ ಕೊಟ್ಟು ತಂದಿದ್ವಿ ರೀ, ಒಂಬತ್ತು ಸಾವಿರ ಕೊಟ್ಟು ತಂದಿದ್ವಿ.
ಒಂಬತ್ತು ಸಾವಿರ ಕೊಡ್ತಾನೆ.
ಎರಡು ಸರಿ ಮರಿ ಮರಿವಿ, ಈಗ ಮತ್ತೆ ಎರಡು ಮರಿ ಅದಾವು.
ಹ್ಞೂ ಹ್ಞೂ
ಮೊನ್ನೆ ಸರಿ ಎರಡು ಮರಿ ಕೊಟ್ಟಾಗ ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿವಿ.
ಅಂದ್ರೆ ಒಂದೊಂದು ಮರಿಗೆ ಹನ್ನೆರಡು ಹನ್ನೆರಡು ಸಾವಿರಕ್ಕೆ ಹನ್ನೆರಡು ಸಾವಿರಕ್ಕೆ ಎರಡು ಮರಿ ಕೊಟ್ರಿ ಈಗ.
ಎರಡು ಮರಿ ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿವಿ. ಹ್ಞೂ ಅದಕ್ಕಿಂತ ಮುಂಚೆ ಹದಿನೆಂಟು ಸಾವಿರಕ್ಕೆ ಎರಡು ಮರಿ ಕೊಟ್ಟಿದ್ವಿ.
ಹಾಂ
ಈಗ ಇನ್ನೊಂದು ತಿಂಗ್ ಎರಡು ತಿಂಗಳು ಹೋಗಿ ಒಂದು ಹದಿನೈದು ದಿನ ಆತ್ರಿ.
ಹಾಂ
ಈಗ ಅದು ಮೂರು ತಿಂಗಳಿಗೆ ಅವು ಮರಿ ಹೋಗಿಬಿಡ್ತಾವೆ.
ಈಗ ಒಂದು ನಲ್ವತ್ತು ಸಾವಿರ.
ಹ್ಞೂ ಆಡಿಂದ ಲಾಭ ಐತ್ರಿ, ಆದ್ರೆ ಅವ್ನ ಲುಕ್ಷಣೆ ಮಾಡೋದಕ್ಕೆ
ಇದು ಒಂದೇ ಒಂದು ಆಡು ಸುಮಾರು ನಲ್ವತ್ತು ಸಾವಿರ ಆದಾಯ ಕೊಡುತ್ತೆ.
ಹಾಂ ಆದಾಯ ಐತ್ರಿ. ಒನ್ ಟು ಡಬಲ್ ಆಗ್ಬೇಕಲ್ಲ.
ಒಂಟಿ ಡಬಲ್ ಆಗ್ಬೇಕು.
ಈಗ ಏಳುವರೆ ಸಾವಿರ ಕೊಟ್ಟು ತಂದೀವಿ ಅಂದ್ರಪ್ಪ ಕಡೆಗೆ ಅಟ್ಲೀಸ್ಟ್ ಹದಿನಾಲ್ಕು ಸಾವಿರಕ್ಕಾರ ಕೊಡ್ಬೇಕು ನಾವು, ಅಂದ್ರೆ ಲಾಭ ಅದರಲ್ಲಿ.
ಹ್ಞೂ ಹ್ಞೂ
ಕೆಲವೊಬ್ರು ಮಾಡ್ತಾರೆ ಅವಕ್ಕೆ. ಅಂದ್ರೆ ಈ ಒಂದು ಸ್ವಲ್ಪ ಕೂಡ ಹಳ್ಳಿ ಬೀಳ್ಬಾರ್ದವು.
ಹ್ಞೂ ಹ್ಞೂ
ಒಂದು ದಿನ ಹಳ್ಳಿ ಬಿತ್ತಂದ್ರಪ್ಪ ಅಂದ್ರೆ ನಾಲ್ಕು ದಿನ ಹಳ್ಳಿ ಕೇಳಲ್ಲ, ನಾವು ಮೇಯಿಸಿದ್ದು ವ್ಯರ್ಥ ಆಗುತ್ತೆ. ಒಂದು ದಿನ ಹಳ್ಳಿ ಬೀಳಾರ್ದಂತ ನೋಡ್ಕೋಬೇಕು ಅವನು. ಅಂದಾಗ ಮಾತ್ರ ಮೂರು ತಿಂಗ್ಳಿಗೆ ಕೊಡೋಕೆ ಸಾಧ್ಯ.
ಕೊಡಕ್ಕೆ ಬರ್ತೈತೆ.
ಹ್ಞೂ
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಮೋರ್ನಾಳ್ ಗ್ರಾಮದಲ್ಲಿದ್ದೀನಿ. ಇವರು ರೈತರಾಗಿ ನಾವು ಯಾವ ಥರ ಇರಬೇಕು ಅದೇ ರೀತಿಯಾಗಿ ರೈತರಾಗಿ ಕೆಲಸ ಮಾಡ್ತಾರೆ. ಜೊತೆಗೆ ಉಪಕಸಬಾಗಿ ಕುರಿ ಮರಿಗಳನ್ನು ಅಂದ್ರೆ ಅವರ ಅಜ್ಜ ಅಪ್ಪ ಅವ್ರ ಹಿರಿಯರ ಕಾಲದಿಂದನೇ ಅವರು ಕುರಿ ಮರಿನೇ ಅವರು ಪ್ರಮುಖವಾಗಿ ಸಾಕಾಣಿಕೆ ಮಾಡ್ತಾರೆ. ಅದನ್ನು ಅವರು ಸಾಕಾಣಿಕೆ ಮಾಡ್ತಾ ಇವತ್ತು ನಮ್ಮ ಕೈಲಿ ಆಗಲ್ಲ ಅಂದ್ರೆ ನಾವು ಯಾವ್ದು ಪರ್ಯಾಯವಾಗಿ ಮಾಡ್ಕೋಬೋದು ಆ ಸ ಆ ರೀತಿಯಾಗಿ ಇವತ್ತು ಮನೆಯಲ್ಲೇ ಸುಮಾರು ಕುರಿ ಟಗರು ಮರಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ಅವು ಯಾವ ಥರ ಸಾಕಾಣಿಕೆ ಮಾಡ್ತಾರೆ, ಅವಕ್ಕೇನು ಆಹಾರ ಯಾವ ಥರ ಕೊಡ್ತಾರೆ ಅಂತ ಅವ್ರ ಮಾಹಿತಿ ನೀವು ನಾವು ಪಡೆಯೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಅವ್ರ ಜೊತೆಗೆ ಅವ್ರು ಯಾವ ಥರ ಸಾಕಾಣಿಕೆ ಮಾಡ್ತಾರೆ ಅಂತ ಕೇಳೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ನಿಮ್ಮ ಹೆಸರು?
ಸರ್ ನಮಸ್ತೆ, ನಮ್ಮ ಹೆಸರು ಬರ್ಮಣ್ಣ ಅಂತೇಳಿ, ಬರ್ಮಪ್ಪ ಬೀರಪ್ಪ ಬಾವಿ ಅಂತೇಳಿ.
ಹ್ಞೂ ಹ್ಞೂ ಸರ್.
ನಾವು ಮೋರ್ನಾಳ್ ಗ್ರಾಮದವರು. ನಮ್ಮ
ಸರ್, ಈ ಕುರಿ ಮರಿ ಟಗರು ಮರಿಗಳು ಯಾವಾಗಿಂದ ಸಾಕಾಣಿಕೆ ಅದ ನಿಮ್ಮದು?
ಇದು ನಮ್ಮ ಕುಲಕಸಬು, ಕುರುಬರದ ಕುಲಕಸಬು ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇದು ಅಜ್ಜ ಅಪ್ಪರು ಅವ್ರ ಕಾಲದಾಗಿದ್ದನು ನಮಗೆ ಕುರಿ ಮರಿ ಇದ್ದವು.
ಹ್ಞೂ
ಆದ್ರೆ ನಡುಕ ನಾವು ಸ್ವಲ್ಪ ಅಪ್ಪರು ಇದಾದಾಗಲಿದ್ದ ಕಮ್ಮಿ ಆಗಿದ್ವು.
ಹ್ಞೂ
ಮತ್ತು ನಮಗೆ ಬಿಡುಗಡೆ ಇರಲಾರ್ದು ನಮ್ಮ ಕುಲಕಸಬು ಬಂದ ಹೊತ್ತಿನ ನಾವು ಮಾಡಲೇಬೇಕಲ್ಲ.
ಹಾಂ
ಹಾಗಾಗಿ ನಾವು ಇವನ್ನ ಮೊದಲು ಜೋಪಾನ ಮಾಡ್ಬೇಕಾರೆ ದನ ಕರ, ಆಮೇಲೆ ನಮ್ಮ ಮತ್ತು ಇವು ನೀರಾವರಿ ಮೂರು ಪಂಪ್ ಸೆಟ್ ಅದಾವೆ ಇಲ್ಲಿ, ಮೂರು ಬೋರ್ವೆಲ್ ಅದಾವು.
ಹಾಂ ಮೂರು ಪಂಪ್ ಸೆಟ್, ಹ್ಞೂ ಹ್ಞೂ
ಇಲ್ಲಿ ನಾಲ್ಕು ಎಕರೆ ಐತ್ರಿ, ಆ ಕಡೆಗೆ ನಾಲ್ಕು ಎಕರೆ ಐತಿ. ಅಲ್ಲಿ ಒಂದು ಅಲ್ಲಿ ಆ ಕಡೆಗೆ ರೋಡ್ ಆ ಕಡೆಗೆ ಐತ್ರಿ.
ಈ ಕಡೆ ನಾಲ್ಕು ಎಕರೆ, ಆ ಕಡೆ ಹ್ಞೂ ಹ್ಞೂ
ಅಲ್ಲಿ ಒಂದು ಒಂದು ಪಂಪ್ ಸೆಟ್ಟು ನಾಲ್ಕು ಎಕರೆ ಹೊಲ, ಇಲ್ಲಿ ಎರಡು ಪಂಪ್ ಸೆಟ್ಟು ನಾಲ್ಕು ಎಕರೆ ಹೊಲ.
ಹ್ಞೂ
ಆಮೇಲೆ ನಾವು ಒಂದೇದು ಹೇಳ್ಬೇಕಂದ್ರೆ ಜಾಯಿಂಟ್ ಫ್ಯಾಮ್ಲಿ, ನಾಲ್ಕು ಜನ ಅಣ್ತಂಬ್ರು. ನಮ್ಮ ಮನ್ಯಾಗ ಟೋಟ್ಲಿ ಮಕ್ಕಳು ನಾವೆಲ್ಲ ಹೆಂಡ್ರು ಮಕ್ಕಳು ಎಲ್ಲ ಸೇರಿ, ಅಪ್ಪ ಅಪ್ಪ ಅಪ್ಪರಿಲ್ಲ, ಅವರು ಎಲ್ಲರೂ ಸೇರಿ ಇಪ್ಪತ್ತೊಂದು ಜನ ಟೋಟ್ಲಿ
ಇಪ್ಪತ್ತೊಂದು ಜನ ನೀವಿದ್ದೀರಿ ಒಂದೇ ಮನೆಯಲ್ಲೇ?
ಟೋಟ್ಲಿ Joint family.
ವಾ.
ಹಾಗಾಗಿ ದನ ಕರ ಅವನ್ನೆಲ್ಲ ಊರಾಗಿದ್ದ ಹೊಡ್ಕೊಂಬರೋದು, ಹೊಡ್ಕೊಂಡು ಹೋಗೋದು ಒಂದು ಸ್ವಲ್ಪ ಬೇಜಾರಾಗೋದಕ್ಕೆ ಮ ಒಂದು ಟೈಮ್ ಹುಡುಗರು ಬರ್ಬೇಕು, ಒಂದು ಟೈಮ್ ಹೆಣ್ಮಕ್ಳು ಹೊಡ್ಕೊಂಬರ್ಬೇಕು, ಅವರ ಬರ್ಬೇಕಾಗತ್ತೆ ಅನ್ನೋ ಉದ್ದೇಶಕ್ಕೆ ಹೊಲ್ದಾಗ ಒಂದು ಸಡ್ಡು ಮಾಡ್ಕೊಂಡು ಇವನ್ನೆಲ್ಲ ಇಲ್ಲಿ ಜೋಪಾನ ಮಾಡಕತ್ತಿದ್ವಿ ರೀ.
ಹಾಂ ಹೋ, ಹೊಲದಲ್ಲೇ ಒಂದಿಷ್ಟು.
ಮಾಡ್ಕೊಂಡು ಹ್ಞೂ ಹೊಲದಲ್ಲೇ.
ಹಾಂ
ಅಲ್ಲಿಂದ ದನ ಕರ ಎಮ್ಮೆ ಅದಾವು, ಒಂದು ಆ ಕಡೆಗೆ ದನ ಅದಾವೆ ರೀ, ಒಂದು ಹದಿನೈದು ಹದಿನಾರು ದನ ಹಾಕವು.
ಹಾಂ ಹಾಂ ಹದಿನೈದು ಹದಿನಾರು ದನ ರೀ.
ನಾ ಐದು ಹೋರಿಕ ಐದು ಹೋರಿ ಅದಾವೆ ರೀ, ಎರಡು ಎತ್ತು, ನಾಲ್ಕು ಹೋರಿಕರ, ಒಂದು ನಾಲ್ಕು ಆಕಳ, ಮೂರು ಎಮ್ಮೆ ಅವೆಲ್ಲ ಅದಾವು.
ಹ್ಞೂ ಹ್ಞೂ
ಆಮೇಲೆ ಅದ್ರ ಜೊತೆಗೆ ಮತ್ತು ಈ ನೀರಿಂದ ಆತು. ಈಗಿನ ನಾ ಮೂರು ಗಂಟೆಗೆ ಎರಡು ಗಂಟೆಗೆ ಕರೆಂಟ್ ಕೊಡ್ತಿದ್ರಲ್ಲ, ಅಲ್ಲಿ ಅಷ್ಟೊತ್ತಿನಾಗ ಅಲ್ಲಿದ್ದ ಬರೋದು ಏನು ಅನ್ಕೊಂಡು ಆವಾಗಲೇ ಅವ್ನ ದನ ಕರ ಹೊಡ್ಕೊಂಬರಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ನಮ್ಮ ಮನ್ಯಾಗ ಹೆಣ್ಮಕ್ಳು ಏನಂದ್ರು, ಇಲ್ಲ ಬೇಡ ಅವನ್ನೆಲ್ಲ ಹೊಲ್ದಾಗ ಕಟ್ಕೊಂಡು ಹೊಲ್ದಾಗ ಇದ್ರಪ್ಪ ಅಂದ್ರೆ ಅಲ್ಲೇರ ಇದ್ರಪ್ಪ ಅಂದ್ರೆ ಇಲ್ಲಿ ಮನ್ಯಾಗಿದ್ದ ಹೋಗೋದು ಬರೋದು ತೊಂದರೆ ಆಗುತ್ತೆ ನಮ್ಗೆ, ಅಲ್ಲಿ ಇದ್ದು ಬಿಡನ್ರಿ, ಅಲ್ಲೇ ಒಂದು ಸೆಡ್ ಮಾಡಿಬಿಡ್ರಿ ಅಂದರು.
ಬೆಳಗ್ಗೆ ಕಟ್ತಾರೆ.
ನಾವು ಪಂಚಾಯತಿ ಮೆಂಬರ್ ಮುಗಿದ ತಕ್ಷಣ, ಪಂಚಾಯತಿ ಮೆಂಬರ್ ಇದ್ದಾಗಲೇ ಒಂದು ಸಣ್ಣದೊಂದು ಸೆಡ್ ಮಾಡ್ಕೊಂಡಿದ್ವಿ.
ಹಾಂ ಹಾಂ ಹಾಂ
ಮತ್ತು ನಾವೆಲ್ಲ ನಮ್ಮ ಹೊರಗಡೆ ನಾವೇನು ಸೋಷಲ್ ವರ್ಕಿಗೆ ಅಡ್ಡಾಡ್ತಿರ್ತೀವಿ, ಇಲ್ಲ ಅಂತಲ್ಲ. ಇವು ಮತ್ತು ಸೈಡ್ ಇನ್ಕಮ್ ನೀರು ಹಾಸಿಗೆ ಅಂತ ಆತು, ಹೊಲ್ದಾಗ ಬೆಳೆ ಕೃಷಿ ಮತ್ತು ಇದು ಸೈಡು
ಹಾಂ ಹಾಂ ಮೂಲಾಗಿ ಕೃಷಿ, ಅದಕ್ಕೆ ಉಪಕಸವಾಗಿ ದನ ಕರಗಳು ಮತ್ತು ಕುರಿಮರಿ.
ಕುರಿಮರಿ, ಕೋಳಿ, ನಮ್ಮದೆಲ್ಲ ಹೆಂಗಂದ್ರೆ ಒಂಥರ ಜೇನುಗೂಡಿದ್ದೈತಿ.
ಹ್ಞೂ
ಕೋಳಿ ಆತು, ನಾಯಿ ಆತು, ಒಂದು ಇಲ್ಲಿ ಟೋಟ್ಲಿ ಎಂಟು ನಾಯಿ ಅದಾವೆ ನಮ್ಮ.
ಎಂಟು ನಾಯಿ ವಾ
ಎಂಟು ನಾಯಿ ರೀ. ಮನ್ಯಾಗ ಇರ್ತಾವು, ಈ ಮನ್ಯಾಗ ಒಂದು ಮೂರು ಅದಾವು, ಇಲ್ಲೊಂದು ಒಟ್ಟು ನಾ ಏಳನ ಅದಾವೆ ಒಟ್ಟು ಇಲ್ಲಿ.
ಹ್ಞೂ
ಇವು ಯಾವ ಇರಲಿ ಒಟ್ಟು ಎಲ್ಲ ಜೋಪಾನ ಮಾಡ್ಕೊಂತ ಹೋಗ್ತೀವಿ. ಹಿಂದಕ್ಕೆ ಹಿರಿಯರು ಮಾಡ್ಕೊಂಬಂದಿರೋದು, ಆಮೇಲೆ ನಾವು ಬಿಡಕ್ಕೆ ಬರಂಗಿಲ್ಲಲ್ಲ, ನಮ್ಗೆ ಇದ್ರ ಮೇಲೆ ಭಾಳ ಪಂಚಪ್ರಾಣ ಪ್ರೀತಿ.
ಹ್ಞೂ ಹ್ಞೂ ಇವನ್ ಯಾವ ಥರ ತರ್ತೀರಿ ನಿಮ್ಮ ಏನ ಇವು ಕುರಿ ಮರಿಗಳು ಎಂತಾಗ
ಇವನ್ನ ಏ ಇಲ್ರಿ ಇಲ್ರಿ, ಇವನ್ನ ಸಂತೆಗೆ ತೊಗೊಂಬರ್ತೀವಿ ರೀ.
ಸಂತೆ ಅದ ಎಲ್ಲಿಗೆ ಹೋಗ್ತೀರಿ ಸಂತೆ?
ಅಂದ್ರೆ ಅವಾಗ ನಮಗೆ ಇದ್ವು ಇದ್ವಲ್ಲ ಅವನ್ನೆಲ್ಲ ಅವಾಗ ಅಪ್ಪರ ಇದ್ರ ಕಾಲದಾಗ ಹೋದ್ವು.
ಹ್ಞೂ
ನಾವು ಫಸ್ಟ್ ಸ್ಟಾ ಫಸ್ಟ್ ಆಫ್ ಆಲ್ ಅಂದ್ರೆ ನಾವು ಕುರಿ ಕಾಯ್ಕೊಂತ ಬಂದಾರ.
ಹ್ಞೂ ಹ್ಞೂ
ಶಾಲೆ ಕಲಿಯೋದು ಬಿಟ್ಟ ತಕ್ಷಣಕನ ಆಡ್ಕಾದ್ವಿ ಆಡ್ಕಾದ್ವಿ ಆಡ್ಕಾದ್ವು ಆಮೇಲೆ ಕುರಿ ಮಾಡಿದ್ವಿ, ಕುರಿನ ಕಾದ್ವಿ.
ಹ್ಞೂ ಆಡ್ಕಾದ್ರಿ ಹಾಂ ಹಾಂ
ಅವನ್ನೆಲ್ಲ ತೆಗೆದ ನಂತರ ಅವನು ಮರ್ತಿಲ್ರಿ.
ಇವನ್ನ ಟಗರ್ ಮರಿಗಳು ಹೆಂಗೆ ತರ್ತೀರಿ?
ಇವನ್ನ ಈಗ ಮೊನ್ನೆ ಪ್ರತಿ ಸಾರಿ ಏನು ತೊಗೊಂಬರ್ತಿದ್ವಿ, ಒಂದು ಐದೂವರೆ ಆರು ಸಾವಿರ ಬೀಳ್ತಿದ್ವು.
ಎಷ್ಟು ತರ್ತಿದ್ರಿ?
ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ತರ್ತಿದ್ವಿ ರೀ.
ಹ್ಞೂ ಹ್ಞೂ
ಈ ಸರಿ ಒಂದು ಮೂವತ್ತೈದು ತೊಗೊಂಬಂದೀವಿ ರೀ.
ಮೂವತ್ತೈದು
ಮೂವತ್ತೈದು ತಂದೀವಿ. ಇವು ಸ್ವಲ್ಪ ಜಾಸ್ತಿ ರೇಟನ್ನ ಆಗ್ಯಾವ ರೀ.
ಜಾಸ್ತಿ ರೇಟಿಗೆ
ಜಾಸ್ತಿ ರೇಟ್ ಅಂದ್ರಪ್ಪ ಅಂದ್ರೆ ಏಳುವರೆ ಸಾವಿರ ನಮ್ಗೆ ಅಲ್ಲೇ ಬಿದ್ದಾವೆ ರೀ.
ಹಾಂ
ಮತ್ತು ಗಾಡಿ ಬಾಡಿಗೆ ಅಂದ್ರಪ್ಪ ಅಂದ್ರೆ ಒಟ್ಟು ಏಳು ಸಾವಿರದ ಏಳ್ನೂರು ಹಿಂಗೆ ಬಿದ್ದಾವೆ.
ಹಾಂ ಹಾಂ
ಆದ್ರೆ ಸ್ವಲ್ಪ ಒಮ್ಮೆ ಬೇಸರನ ಅನಿಸ್ತೈತಿ. ಮೊನ್ನೆ ಬೇಸರ ಆಗಿ ಕೊಟ್ಟು ಬಿಡೋಕಪ್ಪ ಅಷ್ಟು ಅಂತ ವ್ಯಾಪಾರ ಹಚ್ಚಿದ್ದೆ. ಮನ ನಮ್ಮ ಹೆಣ್ಮಕ್ಳಾತು, ನಮ್ಮ ಹಿರೇ ಮಗ ಆತು, ಬ್ಯಾ ಬಿಡಪ್ಪ ಸಾವು ಬದುಕು ಹುಟ್ಟು ಇರೋದಿರೋದವು. ನಾಲ್ಕು ಮರಿ ಲುಕ್ಷಣೆ ಅದು ರೀ.
ನಾಲ್ಕು ಮರಿ ಲಕ್ಷ
ತೊಗೊಂಬಂದಿಂದ ನಾಲ್ಕು ಮರಿ ಸತ್ತು ಬಿಟ್ವಲ್ಲ, ಭಾಳ ಬೇಜಾರು ಅನಿಸ್ಬಿಡ್ತು ನನಗೆ.
ಹ್ಞೂ
ಎಲ್ಲ ಜೋಪಾನ ಮಾಡಿದ್ವಿ. ಅಂದ್ರೆ ಅವಾಗ ಕುರಿನ ಬೇರೆ, ಈಗಿನ ಬೇರೆ. ಕುರಿ ಸೇಮ. ಅವಾಗಿನ ಆಹಾರ ಹೆಂಗಿರ್ತತ್ತಂದ್ರೆ ಜಾಲಿಕಾಯಿ ಮೇಸ್ತಿದ್ರು. ಅದು ಈ ಸೀಸನ್ ಒಳ್ಳೆ ಸೀಸನ್ ಈಗ ಜಾಲಿಕಾಯಿ ಕಡ್ದು ಜಾಲಿ ತಪ್ಪಲ ಮೇಸೋದು, ಕಾಯಿ ಮೇಸೋದು. ಮಳೆಗಾಲದಾಗ ಅವ್ನು ಮೇಯ್ಸಿದ್ರಪ್ಪ ಅಂದ್ರೆ ಮಳೆಗಾಲದಾಗ ಜಳಕಾಲ ಅಂತಂದು ಜಾಲಿಕಾಯಿ ಮೇಯ್ಸಿದ್ರು. ಒಂದೊಂದು ಮರಿ ಕೊಟ್ಟು ಅವ್ರ ಗಿಡ ಅದಾವ, ಹತ್ತು ಗಿಡ ಅದಾವ ಅಂದ್ರೆ ಅವ್ರಿಗೊಂದು ಮರಿ ಕೊಟ್ಟು ಆ ಗಿಡ ಜಾಲಿಕಾಯಿ ಬಡ್ಕನಕ್ಕೆ ತೊಗೊಂತಿದ್ರು ಅವಾಗ ಮೇಸಕ ಕುರುಬ್ರೆಲ್ಲ.
ಬರೀ ಮೇಯ್ಸಾಕ
ಈಗ ಅವೆಲ್ಲ ಜಾಲಿ ಗಿಡ ಅವೆಲ್ಲ ಇಲ್ಲಲ್ಲ. ಈಗಿನ ಫುಡ್ ಅವು ಇದ್ರ ಗಟ್ಟಿ, ಈಗಿನ ಏನಿಲ್ಲ. ಇವು ಎಲ್ಲ ಸೂರ್ಯಪಾನು ಅಂತ ಇಂಥ ರೌದಿ ಪೌದಿ ತಿಂತವು. ಹಂಗಾಗಿ ನಾವು ಜ ನಾವು ಹೊಲ್ದಾಗಾದ್ರೆ ಎಣ್ಣೆ ಪಣ್ಣಿ ಜಾಸ್ತಿ ಹೊಡಿತೀವಲ್ಲ, ಹಾಗಾಗಿ ರೋಗ ರುಜಿನಗಳು ಜಾಸ್ತಿ ಅದಾವೆ ಈಗ.
ಹ್ಞೂ
ಅದಾವಂದ್ರೂ ಕೂಡ ನಾವು ಒಂದು ವೆಟರ್ನರಿ ಡಾಕ್ಟ್ರ್ ಅಥವಾ ಅವರೆಲ್ಲ ನಂಬರ್ ಕಾಂಟ್ಯಾಕ್ಟ್ ಅದಾವು, ಅವ್ರಿಗೆ ಫೋನ್ ಮಾಡ್ಕೊಂಡು ಸರ್ ಇದು ಹಿಂಗೈತಿ ಹಿಂಗಾಗೈತಿ, ಬಾಯ್ಬೇನೆ ಅಂತ ಬರುತ್ತಾ, ನೀಲಿ ನಾಲಿಗೆ ಅಂತ ಬರುತ್ತಾ, ಆಮೇಲೆ ಡಮ್ಮಿ ಅಂತ ಬರುತ್ತಾ, ಇವನ್ನೆಲ್ಲವಕ್ಕೂ ಏನೇನು ಬೇಕೋ ಅವನ್ನೆಲ್ಲ ಸ್ವಲ್ಪ ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಂಡಾಗ ಅವರು ಒಂದೊಂದು ಸಜೆಷನ್ ಇಂಥದಕ್ಕಿಂತ ಟ್ಯೂಬ್ ತಗೋಣ ಅಂತ ಹೇಳ್ತಾರೆ. ನಮಗೇನೋ ಒಂದು ನಿಂತೈತಪ್ಪ ಅಂದ್ರಪ್ಪ ಅಂದ್ರೆ ಅವತ್ತಿನ ಪೂರ್ತಿ ಅವತ್ತ ಆಗ ಫೋನ್ ಮಾಡಿ ತಿಳ್ಕೊಂಡು ಇಂಜೆಕ್ಷನ್ ಮಾಡ್ತಿರ್ತಾರೆ.
ಒಂದು ಒಂದು ಫೋಟೋರ ಹಾಕಿ ತಿಳ್ಕೊಂಡು ಹ್ಞೂ ಹ್ಞೂ
ಇದಕ್ಕೆ ನಾವು ಮಾಡೋದೇನು ಹೆಚ್ಚಿಲ್ಲ, ನಾವು ಮಾತಾಡ್ತೀವಿ ಅಂತಂದ್ರಪ್ಪ ಅಂದ್ರೆ ನಮ್ದೇನು ಭಾಳ ಇಲ್ಲ ಇದ್ರಾಗ. ಸ ಇದು ನಾವು ಒಂದು ತಾಸು ಎರಡು ತಾಸು ಇರ್ತೀವಿ, ಮಾಡ್ತೀವಿ, ಏನು ಚಾಕ್ರಿ ಮಾಡ್ಬೇಕು ಮಾಡ್ತೀವಿ. ನಮ್ಮ ಮಗ ಇದ್ರಪ್ಪ ಅಂದ್ರೆ ಬೆಳಿಗ್ಗೆ ಎದ್ದು ಎದ್ದ ಅಂದ್ರಪ್ಪ ಅಂದ್ರೆ ಎದ್ದು ಹೊತ್ತಿಲಿದ್ದ ಎಲ್ಲ ಇವಕ್ಕೆ ಚಾಕ್ರಿ ಇನ್ನೂ ಚಾಕೋದಾತು, ಇವಕ್ಕೆ ಮೇವು ಕೊಯ್ಕೊಂಬಂದು ಹಾಕೋದಾತು.
ಹ್ಞೂ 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 ಮೇವು ಅಂದ್ರಲ್ಲ, ಏನು ಮೇವು ಕೊಡ್ತೀರಿ?
ಮುಳ್ಸಜ್ಜಿ ಐತಿವ್ರಿ ಒಂದಿಷ್ಟು ಮುಳ್ಸಜ್ಜಿ ಐತಿ, ಅದು ಪೂರ್ತಿ ಗಣಿಕೆ ಆಗೋ ಮಟ್ಟ ಬಿಡೋಂಗಿಲ್ಲ ಅದನ್ನ.
ಮೂರು ಸಜ್ಜೆ. ಹಾಂ ಹಾಂ
ಸ ರೌದಿರತ್ಲಿ ಒಂದಿಷ್ಟು ಜೊತೆ ಇದ್ದಾಗ ಕೋದಿ ಬಿಟ್ರಪ್ಪ ಒಂದು ಸ್ವಲ್ಪ ಬೀಳಾರ್ದಂಗೆ ತಿಂತಾವು.
ತಿಂತಾವ.
ಅನ್ನ ಎರಡು ಟೈಮ್ ಅಂದು ಕೊಡ್ತೀವಿ ರೀ.
ಹಾಂ ಹಾಂ
ಒಂದು ಎರಡು ಟೈಮ್ ಹೊಟ್ಟು ಹಾಕ್ತೀವಿ, ಎರಡು ಟೈಮ್ ಫುಡ್ ಹಾಕ್ತೀವಿ.
ಎರಡು ಟೈಮ್ ಫುಡ್. ಫುಡ್ ಅಂದ್ರಲ್ಲ ಎಂಥ ಫುಡ್?
ಫುಡ್ ಅಂದ್ರಪ್ಪ ಅಂದ್ರೆ ಇವು ಇದ್ರಾಗ ಬರ್ತಾವೆ ರೀ, ಕುರಿ ಔಷಧಿ ಅಂಗಡಿಯಾಗ ಅವು ಚೆನ್ನಳ್ಳಿ ತಾರಳ್ಳಿ ಅಂತ ಬರ್ತಾವು.
ಹ್ಞೂ ಹ್ಞೂ
ಆಮೇಲೆ ಬೈಲರಿ ಫುಡ್ಡು, ಕೋಳಿ ಫುಡ್ಡು ಬರುತ್ತೆ. ಅದ್ರಾಗ ಒಂದು ಚೀಲ ಫುಡ್ಡಿಗೆ ಎರಡು ಚೀಲ ಮೆಕ್ಕೆಜೋಳ ನುಚ್ಚು ಓಡಿಸ್ತೀವಿ.
ಅಂದ್ರೆ ಮನೆಗೆ ಬೆಳೆದಂಥ ಮೆಕ್ಕೆಜೋಳ.
ಮೆಕ್ಕೆ ಮನ್ಯಾಗ ಬೆಳೆದಂಥ ಮೆಕ್ಕೆಜೋಳನ ಒಂದು ಹತ್ತು ಇಪ್ಪತ್ತು ಈ ವರ್ಷ ಜಾಸ್ತಿ ತಿನ್ಸೀವಿ ರೀ.
ಹ್ಞೂ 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 ಹ್ಞೂ
ಮತ್ತು ಮರಿನೂ ಭಾಳ ಅದಾವಲ್ಲ, ಒಂದು ನಾಲ್ಕು ಮರಿ ಲಕ್ಷಣ ಅದಾವು, ಒಂದು ಮೂವತ್ತು ಮರಿ ಅದಾವೆ ರೀ ಇವೆ.
ಹ್ಞೂ ಹ್ಞೂ
ಇದಕ್ಕಿಂತ ಒಂದು ಲೆಕ್ಕ ನೋಡಿದ್ರೆ ಆಡು ಬೆಸ್ಟ್ ಅಂತಾರೆ. ಆಡಿಂದ ಏನೈತೆ ಅಂದ್ರೆ ಸರ್, ಅದು ನಾವು ಏನ ಮಾಡಿದ್ರು ಲುಕ್ಷಣಿ ಜಾಸ್ತಿ ಮಾಡುತ್ತೆ ಆಡು.
ಹ್ಞೂ ಹ್ಞೂ
ಆಡು ಆಡು ಮಾಡಿ ಕೆಡಿಸ್ತೆ ಅಂತೇಳಿ ಶಾಸ್ತ್ರನ ಐತಿ, ಹಿರಿಯರು ಮಾಡ್ಯಾರ. ಅದು ಈಗ ಮೇಯಕ್ಕೆ ಹಾಕಿರ್ತೀವಲ್ಲ, ತಿನ್ನೋ ಮಟ್ಟ ತಿಂದು ಅದ್ರಾಗೆಲ್ಲ ನಿಂತ್ಕೊಂಡು ಅದ್ರಾಗ ಉಚ್ಚೋದು ಅದ್ರಾಗ ಇದು ಮಾಡಿಬಿಡ್ತಾರೆ. ಹಾಗಾಗಿ ನಾವು ಮರಿ ಜೋಪಾನ ಮಾಡ್ಬೇಕಂತ ಇದು ಮಾಡ್ತೀವಿ.
ಹ್ಞೂ ಆಡಿನ ಲಾಭ ಐತಿ.
ಆಡಿಂದು ಇದಕ್ಕೂ ಲಾಭ ಐತ್ರಿ, ಆಡಿನ ಲಾಭ ಐತಿ. ವರ್ಷದಾಗ ಎರಡು ಸಲ ಆಡು ಐತೈತಿ.
ಇದು ಎಲ್ಲಿ ಇದಕ್ಕೆ ಭಾಳ ಕಿವಿ ದೊಡ್ಡದದ.
ಇದು ಮೌಳಿ ತಳಿ ಅಂತಾರೆ, ಇಬ್ಬದಿಗೆ ಅದು ಪೂರ್ತಿ ಪಕ್ಕ ಮೌಳಿನ ಅಲ್ಲ, ಇಬ್ಬದಿಗೆ ಸೇಮ್.
ಹಾಂ ಹಾಂ ಹಾಂ
ಅದನ್ನು ಈಗ ಒಂಬತ್ತು ಸಾವಿರ ಕೊಟ್ಟು ತಂದಿದ್ವಿ ರೀ, ಒಂಬತ್ತು ಸಾವಿರ ಕೊಟ್ಟು ತಂದಿದ್ವಿ.
ಒಂಬತ್ತು ಸಾವಿರ ಕೊಡ್ತಾನೆ.
ಎರಡು ಸರಿ ಮರಿ ಮರಿವಿ, ಈಗ ಮತ್ತೆ ಎರಡು ಮರಿ ಅದಾವು.
ಹ್ಞೂ ಹ್ಞೂ
ಮೊನ್ನೆ ಸರಿ ಎರಡು ಮರಿ ಕೊಟ್ಟಾಗ ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿವಿ.
ಅಂದ್ರೆ ಒಂದೊಂದು ಮರಿಗೆ ಹನ್ನೆರಡು ಹನ್ನೆರಡು ಸಾವಿರಕ್ಕೆ ಹನ್ನೆರಡು ಸಾವಿರಕ್ಕೆ ಎರಡು ಮರಿ ಕೊಟ್ರಿ ಈಗ.
ಎರಡು ಮರಿ ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿವಿ. ಹ್ಞೂ ಅದಕ್ಕಿಂತ ಮುಂಚೆ ಹದಿನೆಂಟು ಸಾವಿರಕ್ಕೆ ಎರಡು ಮರಿ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಈಗ ಇನ್ನೊಂದು ತಿಂಗ್ ಎರಡು ತಿಂಗಳು ಹೋಗಿ ಒಂದು ಹದಿನೈದು ದಿನ ಆತ್ರಿ.
ಹಾಂ
ಈಗ ಅದು ಮೂರು ತಿಂಗಳಿಗೆ ಅವು ಮರಿ ಹೋಗಿಬಿಡ್ತಾವೆ.
ಈಗ ಒಂದು ನಲ್ವತ್ತು ಸಾವಿರ.
ಹ್ಞೂ ಆಡಿಂದ ಲಾಭ ಐತ್ರಿ, ಆದ್ರೆ ಅವ್ನ ಲುಕ್ಷಣಿ ಮಾಡೋದಕ್ಕೆ
ಇದು ಒಂದೇ ಒಂದು ಆಡು ಸುಮಾರು ನಲ್ವತ್ತು ಸಾವಿರ ಆದಾಯ ಕೊಡುತ್ತೆ.
ಹಾಂ ಅದು ಐತ್ರಿ ಐತ್ರಿ. ಈಗ ಎಲ್ಲ ಇವೆಲ್ಲ ಏನು ಮಾಡ್ತೀವಿ ಅಂದ್ರೆ ರೀ, ಇವ್ನು ಮಾಡಿದ್ರು ನಮ್ಮ ಮಕ್ಕಳು ಎಜುಕೇಷನ್ ಸಲುವಾಗಿ ಅವ್ರು ಓದಕ್ಕೆ ಹಚ್ಚೀವಿ.
ಹ್ಞೂ
ಒಬ್ಬರು ಒಬ್ಬ ಹಿರಿಯ ಮಗಳು ಬಿ ಎಸ್ ಸಿ ನರ್ಸಿಂಗ್ ಮಾಡ್ಯಾಳ ಗದಿನಾಗ.
ಹ್ಞೂ
ಹಿರಿಯ ಮಗ ಸೆಕೆಂಡ್ ಇಯರ್ ಫೇಲ್ ಆದ. ಒಂದು ಒಂದು ವಿಷಯ ಹೋಗಿತ್ತ ಒಂದು ಕಟ್ಟಪ್ಪ ಅಂದ್ವಿ, ಹೋಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಆರ್ಮಿ ಎಕ್ಸಾಮ್ ಬರೆದ, ಅದು ಸೆಲೆಕ್ಷನ್ ಇದಾಗಿತ್ತು.
ಹ್ಞೂ
ಸ್ವಲ್ಪ ಫಿಸಿಕಲ್ನಾಗ ಹೋತು ಆತಗ. ಅದಕ್ಕೆ ಯಾಕೋ ಆದ್ರೆ ಆರ್ಮಿ ಮೇಲೆ ಭಾಳ ಇಷ್ಟ ಆತಗ, ಮತ್ತೆ ಅದಕ್ಕೆ ಹೋಗ್ತೀನಿ ಅಂತಂದು ಇದು ಮಾಡ್ತಾನೆ.
ಹ್ಞೂ ಮತ್ತೆ ಆರ್ಮಿಗೆ ರೆಡಿ ಹಾಕ್ಯಾನ,
ಆತನ ಭಾಳ ಕಷ್ಟ ಐತ್ರಿ ಇದ್ರಾಗೆಲ್ಲ.
ದೇಶ ಸೇವೆ ಮಾಡಲಿ. ಹಾಂ ಹಾಂ
ಮುಂಜಾನಿದ್ದ ಹಿಡಿದು ಸಂಜೆ ಮತ್ತೆ ನಾವು ಒಂದು ದಮ್ ನಿದ್ದೆ ಆಗಿರ್ತಾರೆ ರಾತ್ರಿ ಅಷ್ಟೊತ್ತಿನ ಮಟನೂ ಇದ್ರಾಗ ನಿಂತಿರ್ತಾನೆ. ಹೊಟ್ಟೆಗ ಮೇಸೋದು ದನ, ಇವನು ಟ್ಯಾಕ್ಟರ್ ಇದ್ರು ಎಲ್ಲ ಹೊಲ್ದಂದೆಲ್ಲ ಮಾಡ್ಕೊಂಡು ಗದ ಇದು ಮುಂಡ್ರಿಗೆ ಗೋಲ್ಡ್ ವ್ಯಾಪಾರದ ಅಂಗಡಿಗೆ ಹೋಗ್ತಾನೆ.
ಓ ಮತ್ತೆ ಇವನ್ನೆಲ್ಲ ಮಾಡಿಕೊಂಡು ಹೋಗಿ ಒಂದು
ಹತ್ತು ಗಂಟೆ ಅನ್ನತ್ಲಿ ಇದನ್ನೆಲ್ಲ ಮಾಡಿ ನಾನು ಆತಿದ್ರೆ ಏನು ಮುಟ್ಟಂಗಿಲ್ಲ ರೀ, ನಾನು ಎಲ್ಲ ಮಾಡ್ತಾನೆ ಆತ.
ಮತ್ತೆ ದುಡಿಯೋಕೆ ಮತ್ತೆ ಅಂಗಡಿಗೆ ಹೋಗಾನ.
ಹಾಂ, ನಾವು ಇರಲಿಲ್ಲ ಅಂದ್ರಪ್ಪ ಅಂದ್ರೆ ನಮ್ಮ ಹೆಣ್ಮಕ್ಳದ್ದೆಲ್ಲ ಜವಾಬ್ದಾರಿ.
ಅವ್ರು ಅಲಾದ ಇಲ್ಲೇ ಹೊಲ್ದಾಗ ಇರ್ತಾರೆ.
ನೋಡ್ರಿ, ನಿಮ್ಮದು ಒಂದು ಎಂಟು ಎಕರೆ ಹತ್ತು ಎಕರೆ ಕೃಷಿಕರ ಜೊತೆಗೆ ಈ ಥರ ಉಪಕಸಬುಗಳು, ದನ ಅದಾವು, ಎಮ್ಮೆ ಅದಾವು, ಆಡದಾವು, ಆಮೇಲೆ ಕೋಳಿ ಅದಾವು, ಮತ್ತು ಈ ಥರ ಇದನ್ನ ಇಟ್ಕೊಂಡು ಮಕ್ಕಳು ಹೊರಗೆ ದುಡಿಯಕ್ಕೆ ಹಚ್ತಾರೆ.
ಹಾಂ, ಹೊಲ್ದಾಗ ಏನ ಕೆಲಸ ಅವರು ಇವ್ರು ಅಂತ ಇಲ್ರಿ ನಮ್ಮ ಮನೆಗೆ ಮಾಡ್ಬೇಕಲ್ರಿ, ಮತ್ತೆ ಮಾಡ್ಬೇಕು. ಇವತ್ತು ನೋಡ್ರಿ ಬೇಡ ಅಂದ್ವಿ, ನಮ್ಮ ಹೆಣ್ಮಕ್ಳು ಕಡ್ಲಿ ಕೀಳಕ್ಕೆ ಹೋಗಿ ಬಂದ್ರು ವಾಪಸ್.
ಹೋ ಅವು ಇದೇ ರೈತರ ಜೀವನ ಅಂದ್ರೆ ಇದೆ.
ಬಂದು ಬೆ ಮರಿ ಪರಿ ಹ್ಞೂ ಇಲ್ಲ ದುಡಿಯೋಕ್ಕಾಗಲಿ ಊಟ ಐತೆಲ್ಲ ದುಡಿಬೇಕಂತಾರೆ. ಇನ್ನು ನಮ್ದು ಏನು ಸ್ವಲ್ಪ ಅದ್ರ ಭಾಳ ಶ್ರಮ ಇಲ್ಲ, ನಾವು ಆ ಕಡೆ ಈ ಕಡೆ ಹೊರಗೆ ಹೋಗ್ಬಿಡ್ತೀವಿ, ಎಲ್ಲಾರ ಕರೆದ್ರಪ್ಪ ಅಂದ್ರೆ ಹೋಗ್ಲೇಬೇಕು, ಹೋಗ್ಬಿಡ್ತೀವಿ.
ಹಾಂ ಹಾಂ
ಆದ್ರೆ ಒಳ್ಳೆ ರೀತಿ ಇದೈತ್ರಿ ಇದ್ರ. ಇದು ಅಲ್ದೆ ಮತ್ತೆ ಕೋಳಿದೊಂದು ಸುಮ್ಮನೆ ಸೈಡ್ ನಮಗೆ ಅದು ಕೋಳಿದ ಖರ್ಚಿಲ್ಲ, ಹೊರಗೆಲ್ಲ ಮೇಯ್ತವು, ಎಲ್ಲೇ ಮೇದಿಲ್ಲ.
ಹಾಂ ಹಾಂ
ಮತ್ತು ಆ ಈ ಜಾತಿ ಐತಲ್ರಿ, ಕುಕುಂಪಳ್ಳಿ ಸಂತಿಗೆ ಹೋಯ್ತೀವಿ ಅವನು.
ಹಾಂ ಹಾಂ ಹಾಂ
ಆ ಗಂಡು ಕೋಳಿ ಹದ್ನ ಸಾವಿರದೊಳಗೆ ಒಂದು ಕೊಡತಿ ಕೊಟ್ಟಿಲ್ಲ ರೀ ಅವನು, ಒಂದು ಸಾವಿರ ರೂಪಾಯಿ ಒಳಗೆ ಅವು ಕೊಟ್ಟಿಲ್ಲ ಅವನು.
ಒಂದು ಕೋಳಿ ಸಾವಿರದೊಳಗೆ ಹೊಟ್ಟೋಗಲ್ಲ. ಹ್ಞೂ ಹ್ಞೂ
ಹ್ಯಾಟಿ ಕೂಡ ಎಂಟುನೂರು ಸಾವಿರ ಹಿಂಗೆ ಹೋಗ್ತಾವು.
ಎಷ್ಟು ಕೆ ಜಿ ಇರ್ತವೆ?
ಇದು ಎರಡು ಕೆ ಜಿ ಮೇಲೆ ಬರುತ್ತೆ ಅದು.
ಹಾಂ, ಅವಕ್ಕೆ ಏನು ಫುಡ್ ಕೊಡ್ತೀರಿ?
ಅವಕ್ಕೇನಿಲ್ಲ, ಸುಮ್ಮನೆ ಇಲ್ಲೇ ಹೊಲ್ದಾಗೆಲ್ಲ ಮೇಯ್ತವ್ರು.
ಬರೀ ಹೊಲ್ದ ಮೇದಿದ್ದು.
ಹಾಂ, ಅವಕ್ಕೆ ಹಾಕೇ ತಿರ್ಬೇಕಂತ ಏನಿಲ್ಲ.
ಹಾಂ
ಇವು ಮರಿದು, ಆಮೇಲೆ ನಾಯಿದು ಅಂದ್ರೆ ಫುಡ್ಡಿಂದು ಮರಿಗೆ ಹಾಕಿ ಕೊಡ್ಬೇಕು, ನಾಯಿಗೆ ಕೊಡ್ಬೇಕು ಫುಡ್ಡು. ಮನ್ಯಾಗ ಎಲ್ಲರೂ ಶ್ರಮ ಪಡ್ತಾರೆ ನಮ್ಮ ಮನ್ಯಾಗ. ನಮ್ಮ ಬ್ರದರ್ ಅದಾರ ಒಬ್ಬರು, ಅವರು ಕಮ್ತ ಮಾಡ್ತಾರೆ, ಸಣ್ಣಾತ ವ್ಯವಸಾಯ ಮಾಡ್ತಾನೆ. ನಮ್ಮ ಅಣ್ಣರು ಮನೆ ಜವಾಬ್ದಾರಿ ಅವ್ರದ್ದು, ಗೊಬ್ಬರ ಬೀಜ ಆತು ಏನಾಯ್ತು ಎಲ್ಲ ಎ ಟು ಜೆಡ್ ಅಣ್ಣಾರ್ದು. ಇನ್ನೊಬ್ರು ನಮ್ಮ ಬ್ರದರ್ ವಕೀಲರು, ಅವರು ಕೊಪ್ಪಳ ಹೋಗ್ತಾರೆ.
ಹಾಂ
ಎಲ್ಲರೂ ಜಾಯಿಂಟ್.
ಹ್ಞೂ
ಅವ್ವಾರು ಅದಾರ, ಅಪ್ಪರಿಲ್ಲ.
ಆಮೇಲೆ ಇವು ಯಾವ ಥರ ಲಾಭ ಆಗುತ್ತೆ?
ಅವ ಇವು ಮರಿ ರೀ, ಮರಿ ಲಾಭ ಐತ್ರಿ, ಲುಕ್ಸಾನೆ ಆಗ್ಬಾರ್ದು, ಸಾಯ್ಬಾರ್ದು ಅವು, ಸಾಯ್ಲಾರ್ದಂತ ನೋಡ್ಕೋಬೇಕು.
ಹ್ಞೂ ಹ್ಞೂ ಸಾಯ್ಬಾರ್ದು. ಹ್ಞೂ
ಮೂರು ತಿಂಗಳಿಗೆ ನಾವು ಏನು ಮಾಡ್ತೀವಿ, ಮೂರು ತಿಂಗ್ಳಿಗೆ ಕೊಟ್ಬಿಡ್ತೀವಿ. ಮೂರು ತಿಂಗಳು ಆದಮೇಲೆ ಮೂರು ದಿನನೂ ಇಟ್ಕೊಳಲ್ಲ, ಯಾಕಂದ್ರೆ ಅಲ್ಲಿಗೆ ಬಂದು ಬಿಡ್ತಾವ್ರಿ ಅವು ಮರಿ.
ಹ್ಞೂ ಅಂದ್ರೆ ಫುಡ್ ಜಾಸ್ತಿನ ಅಂತ ಕೊಡ್ತಿರೋ?
ಈ ಕೊಡ್ತೀವಿ ಅವಕ್ಕೆ ಸಾಕನ್ನ ತನಕ ಕೊಡ್ತೀವಿ ಎರಡು ಟೈಮ್
ಹ್ಞೂ ಹಾಗಾಗಿ ಮೂರು ತಿಂಗಳು ಮಾರಾಟ ಮಾಡಿಬಿಡ್ತೀರಿ.
ಮೂರು ತಿಂಗಳು. ಈಗ ಈ ಎರಡು ತಿಂಗಳು ಆತ್ರಿ ಇವು, ಎರಡು ತಿಂಗಳಾತು.
ಹಾಂ,
ಈಗ ಆಲ್ರೆಡಿ ಅಲ್ಲೇ ವ್ಯಾಪಾರಕ್ಕೆ ಇನ್ನೊಂದು ತಿಂಗಳು ಆದ್ರಪ್ಪ ನಮ್ಮ ಅಂದ್ರೆ ಒನ್ ಟು ಡಬಲ್ ಆಗ್ಬೇಕಲ್ಲ.
ಒನ್ ಟು ಡಬಲ್ ಆಗ್ಬೇಕು.
ಈಗ ಏಳುವರೆ ಸಾವಿರ ಕೊಟ್ಟು ತಂದೀವಿ ಅಂದ್ರಪ್ಪ ಕಡೆಗೆ ಅಟ್ಲೀಸ್ಟ್ ಹದಿನಾಲ್ಕು ಸಾವಿರಕ್ಕಾರ ಕೊಡ್ಬೇಕು ನಾವು, ಅಂದ್ರೆ ಲಾಭ ಅದರಲ್ಲಿ.
ಹ್ಞೂ ಹ್ಞೂ
ಕೆಲವೊಬ್ರು ಮಾಡ್ತಾರೆ ಅವಕ್ಕೆ ಅಂದ್ರೆ ಈ ಒಂದು ಸ್ವಲ್ಪ ಕೂಡ ಹಳ್ಳಿ ಬೀಳ್ಬಾರ್ದವು.
ಹ್ಞೂ
ಒಂದು ದಿನ ಹಳ್ಳಿ ಬಿತ್ತಂದ್ರಪ್ಪ ಅಂದ್ರೆ ನಾಲ್ಕು ದಿನ ಹಳ್ಳಿ ಕೇಳಲ್ಲ, ನಾವು ಮೇಯಿಸಿದ್ದು ವ್ಯರ್ಥ ಆಗುತ್ತೆ. ಒಂದು ದಿನ ಹಳ್ಳಿ ಬೀಳಾರ್ದಂತ ನೋಡ್ಕೋಬೇಕು ಅವನು. ಅಂದಾಗ ಮಾತ್ರ ಮೂರು ತಿಂಗ್ಳಿಗೆ ಕೊಡೋಕೆ ಸಾಧ್ಯ.
ಕೊಡಕ್ಕೆ ಬರ್ತೈತೆ.
ಹ್ಞೂ
ಹ್ಞೂ ಹ್ಞೂ ಇವೆಲ್ಲ ನೆಲದಾಗ ಮಾಡ್ತಾರೆ, ಮ್ಯಾಟ್ ಹಾಕಿರ್ತಾರೆ, ದೊಡ್ಡ ದೊಡ್ಡ ಸಡ್ಡು ಹಾಕ್ತಾರೆ.
ಇಲ್ಲ, ಹೌದು ಹೌದು, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಅವನ್ನೆಲ್ಲ ನೋಡಿದಾಗ ನೀವು ಈ ಥರ ಮಾಡೋದು?
ಅದನ್ನು ಮಾಡುವಾಗ ನಮಗೆ ಮಾಡ್ಬೇಕು ಅನಿಸ್ತೈತಿ, ಆದ್ರೆ ಖರ್ಚಲ್ರಿ ಸುಮ್ಮನೆ.
ಹ್ಞೂ
ಈಗ ಅದನ್ನೇ ಸಪ್ರೇಟಾಗಿ ಅದನ್ನೇ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ನಾವೆಲ್ಲ ನಾವು ಅದನ್ನು ಮಾಡ್ಬೇಕಂತ ಏನಿಲ್ಲ, ಹೊಲ್ದಾಗೆಲ್ಲ ಮಾಡ್ಕೊಂತಿರ್ತೀವಲ್ಲ, ಇದು ಸೈಡ್ ಇಷ್ಟು ನೋಡ್ಕೊಳೋದಷ್ಟೇ.
ಹ್ಞೂ ಇದು ಪೂರ್ತಿ ಟೈಮ್ ಕೊಡಲ್ಲ.
ಇದಕ್ಕೇನು ಜವಾಬ್ದಾರಿ ಅಂತಲ್ಲ. ಮುಂಜಾನೆ ಒಂದು ತಾಸು ಇದಕ್ಕೆ ಟೈಮ್ ಕೊಟ್ಟು ಇದನ್ನು ನೋಡ್ಕೋಬೇಕಂತ ಇಲ್ಲ. ಮುಂಜಾನೆ ಒಂದು ತಾಸು, ಸಾಯಂಕಾಲ ಒಂದು ತಾಸು.
ಇದು ಒಂಥರ ಏನಾರ ನೌಕರಿ ಟೈಪ್ ಆಗುತ್ತೆ?
ಆಗ್ತದೆ ಒಳ್ಳೆ ಅಲ್ರಿ.
ಆಗುತ್ತೆ.
ಎಂತ ಈಗ ನೌಕರಿ ಹೋದ್ರಪ್ಪ ಅಂದ್ರೆ ಈಗ ಕಂಪ್ನ್ಯಾಗ ಅಲ್ಲೆಲ್ಲ ಹೋಗ್ತಾರೆ, ಹತ್ತು ಸಾವಿರ ಕೊಡ್ತಾರೆ, ಹನ್ನೆರಡು ಸಾವಿರ ಕೊಡ್ತಾರೆ ಅವ್ರಿಗೆ ತಿಂಗಳಿಗೆ.
ಹ್ಞೂ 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 ಹಾಂ
ನಾವು ಇವನ್ನ ಮೇಯಿಸಿದ್ರಪ್ಪ ಅಂದ್ರೆ ಒಂದು ತಿಂಗಳಿಗೆ ಹದಿನೈದು ಸಾವಿರ ನಮ್ಗೆ ಸಿಗುತ್ತೆ.
ಹಾಂ
ಒಂದು ತಿಂಗಳಿಗೆ ಹದಿನೈದು ಸಾವಿರ ನಮ್ಮ ಪಗಾರ.
ಹದಿನೈದು ಒಂದು ತಿಂಗಳಿಗೆ. ಹ್ಞೂ
ಮೂರು ತಿಂಗಳು ಮೇಯಿಸ್ತೀವಿ.
ಹ್ಞೂ
ಮೂರು ತಿಂಗಳು ಮೇಯಿಸಿದಾಗ ತಿಂಗಳ ಹತ್ತು ಸಾವಿರ ಹಿಡ್ಕೊಂತೀವಿ ನಾವು.
ಹ್ಞೂ ಒಂದು ಮೂವತ್ತು ಸಾವಿರ.
ಮತ್ತು ಬೇರೆ ಎಲ್ಲ ಕೆಲಸ ಮಾಡ್ತಿರ್ತೀವಲ್ರಿ ಹೊರಗೆ, ಅದನ್ನು ಬಿಟ್ಟು ಇದಕ್ಕೆ ಟೈಮ್ ಕೊಡ್ಲಾರ್ದಂತ ಇದ್ರೂ ಕೂಡ ತಿಂಗಳ ಹತ್ತು ಸಾವಿರ
ಒಂದು ಕನಿಷ್ಠ ಹತ್ತು ಸಾವಿರ ಪಗಾರ ಸಿಕ್ಕೇ ಸಿಗುತ್ತೆ ಮನೆಗೆ.
ಆಗತ್ತೆ ಆಗತ್ತೆ ಸಿಗುತ್ತೆ ಸಿಗುತ್ತೆ ರೀ.
ಬರೀ ಕುರಿ ಮರಿ ಆಯ್ತು ರೀ.
ಹ್ಞೂ ಸೈಡ್ ಕೋಳಿದು ಸುಮ್ಮನೆ ಊಟ ಒಳ್ಳೆ ಫುಡ್, ಒಳ್ಳೆ ಆಹಾರ ರೀ ಅದು.
ನೀವು ಕೋಳಿ ಊಟ ಮಾಡೋಕೆ ಫುಡ್ ಸಿಗುತ್ತೆ. ಹಾಂ ಹಾಂ
ಆಮೇಲೆ ಸಂತಿಗೆ ಮಾರ್ತೀವಿ, ತತ್ತಿ ಬರ್ತಾವೆ, ತತ್ತಿನ ಎಲ್ಲ ಮನೆಗೆ ಮಾಡ್ತೀವಿ ರೀ ಆ್ಯಕ್ಚುಲಿ.
ಹಾಂ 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 ಊಟಕ್ಕೂ ಬಳಸ್ತೀರಿ, ಯಾಕಂದ್ರೆ ದೊಡ್ಡ ಫ್ಯಾಮ್ಲಿ.
ಹಾಂ, ದೊಡ್ಡ ಫ್ಯಾಮ್ಲಿ ರೀ.
ಒಂದು ಸರಿ ಊಟ ಮಾಡಿದ್ರೆ ಸುಮಾರು
ಆಮೇಲೆ ಹದಿನೈದು ಹದಿನಾರು ದನ ಅದಾವ ಅಂದ್ರೆ ಈ ಒಂದು ಒಂದು ಡೈರಿಗೆ ಒಂದು ದನಿ ಹಾಲು ಹಾಕಂಗಿಲ್ಲ ನಾವು.
ಎಷ್ಟು ಲೀಟ್ರ್ ಹಾಲು ಬರುತ್ತೆ ಅಂದಾಜು ಬಂದ್ರೆ ನಿಮಗೆ?
ಇಲ್ಲ, ಈಗ ಸದ್ಯ ಇಲ್ಲ. ಈಗ ಸ ಅವು ಏಳು ಲೀಟ್ರ್ ಬಂದರೂ ಕೂಡ ಹಾಕಿಲ್ಲ ನಾವು. ಒಂದು ದಿನಕ್ಕೆ ಮುಂಜಾನೆ ಒಪ್ಪತ್ತು ಏಳು ಎಂಟು ಲೀಟ್ರ್ ಬಂದರೂ ಕೂಡ ಹಾಕಿಲ್ಲ ಊಟಕ್ಕೆ.
ಬರೀ ಊಟಕ್ಕಷ್ಟೇ
ಅಟ್ಲೀಸ್ಟ್ ನಮ್ಮ ಮನೆಗೆ ಬಂದ್ರೆ ಯಾರೋ ಬರಲಿ, ಈಗ ನಾವು ಊಟ ಮಾಡಕ್ಕೆ ಅಂದ್ರಪ್ಪ ಅಂದ್ರೆ ಹೊರಗೆ ಯಾರು ಬಂದ್ರಪ್ಪ ಅಂದ್ರೆ ಒಂದು ದಿನಕ್ಕೆ ಒಬ್ಬಿಬ್ರು ಅನ್ನದ ದಾನಕ್ಕೆ ನೀರಿನ ದಾನ ಅನ್ನದ ದಾನ ಹೆಚ್ಚಿನ ಅಂತಾರೆ. ಒಬ್ಬಿಬ್ಬರು ಊಟ ಮಾಡ್ಬೇಕು ನಮ್ಮ ಮನೆಗೆ ಡೈಲಿ.
ಹೋ
ಡೈಲಿ ಊಟ ಮಾಡಿದ್ರೂ ನಮಗೆ ಸಮಾಧಾನ. ಮನ್ಯಾಗ ಆತು, ಇಲ್ಲೇ ಆತು.
ಹ್ಞೂ
ಇಲ್ಲಿ ಬಾಜು ಯಾರಿಗೂ ಯಾರೂ ನಮಗೇನು ಆ ಥರ ಇಲ್ಲರಿ.
ಹ್ಞೂ
ಎಲ್ಲರೂ ಒಂದೇ ಒಂದೇ ಮನೆಯವ್ರು ಇದ್ದಾಗದಿ. ಬೇರೆ ಬೇರೆ ಅದ್ರ ಹೊಲ ಎಲ್ಲ ಅದಾವೆ ಇವು.
ಹ್ಞೂ ಹ್ಞೂ
ಕೋಳಿ ಹೋಗ್ತಿರ್ತಾವು. ಏ ಇಲ್ಲ ಬಿಡಪ್ಪ ಅವ್ರ ಹೊಲ್ದ ಮಗ್ಳು ಅದು ಹೆಂಗೆ ಚೆನ್ನಾಗದಾರಲ್ಲ, ಯಾರು ಕುಟಾನು ಏನು ದ್ವೇಷ ಇಲ್ಲ ಏನಿಲ್ಲ, ಒಳ್ಳೆ ಚೆನ್ನಾಗಿದಾರೆ.
ಹ್ಞೂ
ಇವೆಲ್ಲ ನಮ್ಮ ಅಣ್ಣ ತಮ್ಮರು ಇವು. ಇವ್ರದ್ದು ಆಯಿತು, ಈ ಕಡೆ ಬೇರೆದಾರು ಅದಾವು, ಅವ್ರು ಕೂಡ ಅಷ್ಟೇ. ಹಾಂ, ಒಳ್ಳೆಯ ರೀತಿಯಿಂದ ನಡ್ಕೊಂಡಾರ.
ಒಟ್ಟು ಏನು ಸಮಸ್ಯೆ ಇಲ್ಲ, ಏನಿಲ್ಲ.
ಎರಡು ಟೈಮು ಹೊಟ್ಟು ಕೊಡ್ತೀವಿ ರೀ, ಶೇಂಗಾ ಹೊಟ್ಟು, ಆಮೇಲೆ ಉಳ್ಳಿ ಹೊಟ್ಟು ಎಲ್ಲ ಮಿಕ್ಸ್ ಇರುತ್ತೆ.
ಹ್ಞೂ ಹ್ಞೂ
ಶೇಂಗದ್ದಾದ್ರೆ ಚೆನ್ನಾಗಿ ಹಾಕವು, ಕಿಳ್ ಶೇಂಗಕ್ಕಾದ್ರೆ ಸ್ವಲ್ಪ ಉಚ್ಕೊಂತವು.
ಹಾಂ ಹಾಂ ಅಂದ್ರೆ ಇದ್ರಾಗ ಕೀಳ್ ಶೇಂಗಾ ಮತ್ತು ತಪ್ಪು ಶೇಂಗಾ ಅಂತ ಎರಡು ಶೇಂಗಾ.
ಎರಡು ಶೇಂಗಾ ರೀ.
ಹಾಂ ಹಾಂ
ಆದ್ರೆ ಹಬ್ ಶೇಂಗಕ್ಕೆ ಮರಿ ಸ್ವಲ್ಪ ರಾಸ ಬರ್ತಾವೆ, ಮಿನ್ ನಿಚ್ಚಳ ಬರ್ತಾವೆ.
ಹ್ಞೂ ಹ್ಞೂ ಹಾಂ
ಎರಡು ಟೈಮು ಹೊಟ್ಟು ಹಾಕ್ತೀವಿ.
ಹಾಂ
ಒಂದು ಟೈಮ್ ಮಧ್ಯಾಹ್ನ ಒಂದು ಟೈಮು ಹಸಿ ಮೇವು ಹಾಕ್ತೀವಿ.
ಹಸಿ ಮೇವು.
ಹಸಿ ಮೇವು ಅಂದ್ರೆ ಮುಳ್ಸಜ್ಜಿ ಸಣ್ಣಗೆ.
ಈ ಹಸಿ ಮೇವು ಹಾಕಿದ್ರೆ ಉಚ್ಕೊಂತವ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಎರಡು ಟೈಮ್ ಇದನ್ನು ಹಾಕ್ತೀವಲ್ಲ, ಎರಡು ಟೈಮ್ ಇದನ್ನು ಹಾಕಿದಾಗ ಹಸಿ ಮೇವು, ಎರಡು ಟೈಮ್ ಇದನ್ನು ಹಾಕಿದಾಗ ಹಸಿ ಮೇವು ಒಂದು ಟೈಮ್ ಹಾಕ್ತೀವಿ.
ಹಾಂ ಹ್ಞೂ ಹ್ಞೂ
ಹಸಿ ಮೇವು ಅಂದ್ರಪ್ಪ ಅಂದ್ರೆ ಬೇರೆ ಬೇರೆ ಹುಲ್ಲು ಪಲ್ಲು ತೊಗೊಂಬಂದು ಹಾಕಿದ್ರೆ ಉಚ್ಕೊಂತಾವೆ ಮರಿ.
ಹ್ಞೂ
ಈ ಕ ಮೇವು ಕತ್ತರಿಸಿ ಹಾಕೋದ್ರಲ್ಲಿದ್ದ ಉಚ್ಕೊನಲ್ಲ ಅದಕ್ಕೆ.
ಹ್ಞೂ
ಎರಡು ಟೈಮು ಒಟ್ಟು ಹಾಕಿದ್ರೆ ಒಂದು ಟೈಮ್ ಹಸಿ ಮೇವು, ಎರಡು ಟೈಮ್ ಫುಡ್ ಹಾಕ್ತೀವಿ.
ಹ್ಞೂ ಎರಡು ಟೈಮ್ ಫುಡ್ ಹಾಕ್ತಾರೆ.
ಎರಡು ಟೈಮ್ ಫುಡ್ಡು, ಎರಡು ಟೈಮ್ ಸಾಯಂಕಾಲ ಬೆಳಗ್ಗೆ ಅವಕ್ಕೆ ಸಾಕಣ ತನಕ ಫುಡ್ ಹಾಕ್ತೀವಿ ರೀ.
ಹ್ಞೂ ಹ್ಞೂ ಓ ಅಂದ್ರೆ ಏಕ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫುಡ್ ಕೊಡಲ್ಲ, ಬೆಳಗ್ಗೆ ಒಂದು ಟೈಮ್ ಕೊಡ್ತೀರಿ, ಮಧ್ಯಾಹ್ನ ಒಂದು ಟೈಮ್.
ಅಂದ್ರೆ ಮೂರು ತಿಂಗಳ ನಾವು ಕೊಡ್ಬೇಕಂದ್ರೆ ಹಾಂ ಇಲ್ಲ, ಅವು ಬೆಳಿಗ್ಗೆ ಒಂದು ಹತ್ತು ಹನ್ನೊಂದರ ಮಟ್ಟ ಮೈದ್ರೆ ಹೊಳ್ಳಿ ನಾಲ್ಕು ಗಂಟೆವರೆಗೆ ಏಳಂಗಿಲ್ಲ ಅವು ಮ್ಯಾಕ.
ಹಾಂ ಹೇಳಂಗಿಲ್ಲ.
ತಾ ನಾವು ಹಾಕಿದ್ರು ಕೂಡ ಬರಂಗಿಲ್ಲ ಅವು, ಮಕ್ಕಂಬಿಡ್ತಾವು.
ಹ್ಞೂ
ಬೆಳಿಗ್ಗೆನ ಹೊಟ್ಟೆ ತುಂಬ ಮೇಯ್ದು ಬಿಟ್ಟಿರ್ತಾವು.
ಹಾಂ
ಬಿಸಿಲ ಒಳ್ಳೆ ನಾಲ್ಕು ಗಂಟೆ ಮಟ್ಟ ಮಿಸ್ಸಂಗಿಲ್ಲ. ನಾಲ್ಕು ಗಂಟೆಯಲ್ಲಿದ್ದ ಸೀದಾ ಬರ್ರಿ ಎಲ್ಲಿದ್ರಿ ಅಂತ ಕರಿತೇವೆ.
ಹಾಂ ಓ, ಅಂದ್ರೆ ಅವು ನೀರು
<laughs> ನೀರು ಉಪ್ಪು ನೀರು ಇಲ್ಲಿ ಹಾಂ ಇಷ್ಟು ದಿನ ಉಪ್ಪು ನೀರು ಕೊಡ್ತಿದ್ವಿ.
ಹ್ಞೂ ಹ್ಞೂ
ಆದ್ರೆ ಅದಕ್ಕೆ ಸ್ವಲ್ಪ ಮರಿ ಭಾಳ ಇದು ಬರೋಂಗಿಲ್ಲ.
ಹ್ಞೂ
ಊರಾಗಿದ್ದ ನಮ್ದು ಟ್ಯಾಕ್ಟ್ರಿ ಟ್ಯಾಂಕರ್ ಐತಿ.
ಹ್ಞೂ
ಒಂದು ಟ್ಯಾಂಕರ್ ತೊಗೊಂಬಂದು ಹಾಕ್ಯಂದ್ರಪ್ಪ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನ ಬ್ಯಾರಲ್ ತುಂಬ್ಸ್ಕೊಂಬಿಟ್ಟಿರ್ತೀವಿ ಇಲ್ಲಿ.
ಹ್ಞೂ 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 ಸಿ ಸಿಹಿ ನೀರು ಕೊಡ್ತೀರಿ?
ಸೀನೀರು ಕೊಡ್ತೀವಿ ರೀ. ಊರಾಗಿದ್ದ ತುಂಬ್ಸ್ಕೊಂಬಂದು ಸೀನೀರು ಕೊಡ್ತೀವಿ.
ಹ್ಞೂ
ದನ ಕರಕ ಮತ್ತು ಉಪ್ಪು ನೀರು ಕೊಡ್ತೀವಿ ರೀ.
ಹ್ಞೂ
ಈ ಟಗರು ಮರಿಗೆ ಮಾತ್ರ ಸೀನೀರು ಕೊಡ್ತೀವಿ.
ಸಿಹಿ ನೀರು ಕೊಡ್ತೀರಿ?
ಸೀನೀರು ಕೊಡ್ತೀವಿ.
ಸಿಹಿ ನೀರು ಕೊಟ್ರೆ ಬೆಸ್ಟ್ ನೆಕ್ಸ್ಟ್.
ಬೆಸ್ಟ್ ಸೀನೀರು ಕೊಟ್ರಪ್ಪ ನಿಚ್ಚಳ ಬರ್ತೈತಿ ಮರಿ, ಸ್ವಲ್ಪ ಜಾಸ್ತಿ ಮೈತೈತಿ.
ಹಾಂ, ಇವನ್ನ ಮಾರ್ಕೆಟ್ಗೆ ಎಲ್ಲಿ ಹೋಕ್ಕಿರಿ?
ಈ ಕುಕುಂಪಳ್ಳಿ ಸಂತೆ ಇಲ್ಲೇ ಬಂದು ಒಯ್ತಾರೆ ರೀ. ನಾವು ಒಯ್ದಿಲ್ಲ ಒಂದು ಸರನ.
ಹಾಂ, ಅಂದ್ರೆ ತರಕ್ಕೆ ಹೋದೆಲ್ಲಿ?
ಈಗ ಎಂತ ಇಲ್ಲ ಅಂದ್ರೆ ಕುಕುಂಪಳ್ಳಿ ಸಂತಿ.
ಅಂದ್ರೆ ಮಾರೋದು ಇಲ್ಲಿಗೆ.
ಹಾಂ, ಆಮೇಲೆ ಎಲ್ಲಾರ ಕುರಿಯಾಗ ಒಂದು ಹತ್ರ ಅದಾವಪ್ಪ ಒಳ್ಳೆ ಮರಿ ಅದಾವು ಅಂದ್ರಪ್ಪ ಅಂದ್ರೆ ಕುರಿಯಾಗ ತೊಗೊಂಬರ್ತೀವಿ.
ಹಾಂ ಹಾಂ
ಹೆಚ್ಚಾನ ಹೆಚ್ಚು ಕುಕುಂಪಳ್ಳಿ ಸಂತಿಗೆ ಹೋಗಿ ತೊಗೊಂಬರೋದು ಸಂತಿಗೆ.
ತರ್ತೀರಿ. ಇದ್ರಾಗ ಒಂಥರ ಎರಡು ಕಲರ್ ಅದಾವ, ಒಂದು ವೈಟ್ ಐತಿ, ಒಂದು ರೆಡ್ ಐತಿ, ಒಂದು ಬ್ಲಾಕ್ ಐತಿ.
ಹಾಂ, ಅವು ಆಗ ನಮ್ಗೆ ಇದನ್ನೊಂದು ಇದು ಮಳ್ಳಿ ತಳೀರಿ ಇದು ಇಲ್ಲೇನು ಬಿಳಿದೈತಲ್ಲ ಇದು ಮಳ್ಳಿ ಅಂತೇಳಿ ನಮ್ಮ ಹುಡುಗ ಭಾಳ ಜೀವಂತವಕ ಅವನ ಮನ್ಸಿಗೆ ಬಂದದ್ದು ಒಟ್ಟು ಇದು ಇದು ಮಳ್ಳಿ ಇದು ಇದನ್ನೊಂದು ಇರಲಿ ಅಂತೇಳಿ ತೊಗೊಂಬಂದ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ಬರೀ ಐದು ಸಾವಿರ ರೂಪಾಯಿ.
ಐದು ಸಾವಿರ.
ಹಾಂ, ಇವು ಏಳುವರೆ ಸಾವಿರ ಅದ ತೂಕನ ಐತಿ.
ಹ್ಞೂ
ಅದು ಸಣ್ಣ ಮರಿ, ಆದ್ರೆ ಇವಕ್ಕೂ ಸಣ್ಣದ್ರಿ ಅದು, ಇವಕ್ಕೂ ಹೈಟ್ ಆಗುತ್ತೆ, ಅದು ಭಾಳ ಹೈಟ್ ಆಗುತ್ತೆ.
ಹಾಂ ಹೋ
ಅದು ಐದು ಐದು ಸಾವಿರ ರೂಪಾಯಿ.
ಹ್ಞೂ
ಇವೆಲ್ಲ ಇದೊಂದು ಇಂಥವು ಇವು ಜೂಜ್ಕಂತ ತೊಗೊಂಬರ್ತಾನೆ ಇವನು ಸಣ್ಣ ಇದ್ದಾಗ.
ಹಾಂ, ಅಂದ್ರೆ ಕಾಂಪಿಟೇಷನ್ ಕೊಡೋಕೆ.
ಹಾಂ ಹಾಂ ಕಾಂಪ್ಷನ್ ಆ ಕಡೆ ಅದಾವೆ ರೀ ಒಂದು ಮೂರು ಟಗರ್ ಅದಾವೆ ದೊಡ್ಡ ಅದಾವೆ.
ಹಾಂ ಹಾಂ, ಇವನ್ನ ಇಲ್ಲೇ ಇಟ್ಕೊಂಬಿಡ್ತೀರಿ ನೀವು ಅವನ್ನ?
ಹಾಂ, ಅವು ಮನ್ಸಿಗೆ ಬಂತು ಒಳ್ಳೆ ಫೈಟ್ ಮಾಡ್ತಂದ್ರಪ್ಪ ಅಂದ್ರೆ ಇಟ್ಕೊಂತಾನೆ, ಇಲ್ಲ ಅಂದ್ರಪ್ಪ ಅಂದ್ರೆ ಸೀದಾ ಮತ್ತೆ ಈ ಮರಿಯಾಗ ಹಾಕಿ ಕಲಿಸಿ ಕೊಟ್ಬಿಡೋದು.
ಇಟ್ಕೊಂತೀರಿ. ಹಾಂ ಹಾಂ, ಹಂಗಂದ್ರೆ ಒಂದು ರೀತಿ ಈಗ ಕೃಷಿ ಜೊತೆಗೆ ಉಪಕಸಬು ಮಾಡ್ಕೊಂಡ್ರೆ ಬೆಸ್ಟ್, ಇದ್ದಷ್ಟು ಸೇಫ್ಟಿ.
ಹಾಂ, ಇರ್ಬೇಕು ರೀ, ಇರ್ಬೇಕು ನಮ್ಮ ರೈತರಿಗೆ.
ಅಂದ್ರೆ ಇವೆರಡು ಕಡೆನ ಈಗ ಇವನ್ ಮಾಡ್ಕೊಂಡ್ರಿ, ಈ ಕಡೆ ದನ ಕಟ್ತೀರಿ, ಈ ಕಡೆ ಇವನ್ ಕಟ್ಕೊಂಡ್ಕ್ಯಾರ.
ಒಂದ್ರ ಇಲ್ಲ ಇದನ್ನು ತೆಗಿಬೇಕ್ರಿ ಎರಡು ಕಡೆನ.
ಹಾಂ
ಈಗ ಅದು ಫಸ್ಟ್ ದನಕ್ಕಂತ ಮಾಡ್ಕೊಂಡಿದ್ವಿ, ದನಕ್ಕೆ ಅಲ್ಲಿ ಸಡ್ಡು ಮಾಡ್ಕೊಂಡಿವಲ್ಲ, ಹಾಗಾಗಿ ಇದನ್ನು ಈ ಕಡೆಗೆ ತೆಗೆದು ಇನ್ನೊಂದು ಈ ಕಡೆಗೆ ಒಂದು ಗ್ವಾಲ್ದಿ ಮಾಡಿದ್ರೆ ಎರಡು ಕಡೆ ನಿಂತ್ಕೊಂಡು ಮೈದು ಬಿಡ್ತಾವು, ನಡುಕ್ಕೆ ಮಕ್ಕಂತಾವು.
ಹ್ಞೂ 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 ಓ, ಮತ್ತು ಇವನ್ನೆಲ್ಲ ಕ್ಲೀನ್ ಮಾಡೋದು, ಆಮೇಲೆ ಇದರಿಂದ ಬರೋಂಥ ತ್ಯಾಜ್ಯ ಇದನ್ನ ಹೆಂಗೆ ಮಾರಾಟ ಮಾಡ್ತೀರಿ?
ಹಾಂ, ಏ ಇದು ಒಳ್ಳೆ ಮಾರಾಟ ಐತ್ರಿ ಇದು.
ಹ್ಞೂ
ಆದ್ರೆ ನಾವು ನಮ್ಮ ಹೊಲದವಲ್ಲ ಗೊಬ್ಬರ ಅಂತೂ ಮಾರಂಗಿಲ್ಲ.
ಹೆಂಗೆ ಮಾರಾಟ ಆಗ್ಬೋದು?
ಇದು ಚೀಲಗಟ್ಟಲೆ ತೊಗೊಂತಾರೆ ರೀ. ಒಂದು ಈ ಪುಟ್ಟಿ ಐತೆ ನೋಡ್ರಿ, ಆ ಪುಟ್ಟಿಗೆ ಎಪ್ಪತ್ತು ರೂಪಾಯಿ ತೊ ಎಪ್ಪತ್ತು ಎಪ್ಪತ್ತೈದು ರೂಪಾಯಿ ಒಂದು ಪುಟ್ಟಿ ಅದು ಈ ಗೊಬ್ಬರ.
ಹ್ಞೂ ಹ್ಞೂ ಒಂದು ಪುಟ್ಟಿ, ಇಂಥ ಪುಟ್ಟಿ ಎಷ್ಟು ಪುಟ್ಟಿ ಕ ಇದು ಬರ್ಬೋದು ಪರ್ ಡೇ?
ಹ್ಞೂ ರೀ, ಒಂದು ಒಂದು ದಿನಕ್ಕೆ ಮೂರು ಪುಟ್ಟಿ ಬರುತ್ತೆ ರೀ ಇದು.
ಮೂರು ಪುಟ್ಟಿ ಅಂದ್ರೆ ಏಳು ಮೂರು ಇಪ್ಪತ್ತೊಂದು, ಎರಡುನೂರ ಇಪ್ಪತ್ತು, ಎರಡುನೂರ ಐವತ್ತು ರೂಪಾಯಿ ಅದು ಬರೇ ಇದ್ರದ ಇಕ್ಕಿ ಬರುತ್ತೆ.
ಹ್ಞೂ, ನಮ್ಮ ನಾವು ಹೊರಗಡೆ ತಗೊಂಡ್ರಪ್ಪ ಅಂದ್ರೆ ಅಷ್ಟು ರೊಕ್ಕ ಕೊಟ್ಟು ತಗೋಬೇಕು, ಅದನ್ನು ನಮ್ಮ ಹೊಲಕ್ಕೆ ಯೂಸ್ ಆಗುತ್ತೆ ರೀ. ಆಮೇಲೆ ದನ ಅದಾವಲ್ಲ, ಒಟ್ಟು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಇಪ್ಪತ್ತೈದು ಇಪ್ಪತ್ತೈದು ಗಾಡಿ ಆಗುತ್ತೆ ನಮ್ಮದು ಗೊಬ್ಬರ, ಸಗಣಿ ಗೊಬ್ಬರ.
ಹ್ಞೂ ಇಪ್ಪತ್ತೈದು ಗಾಡಿ ಸಗಣಿ ಆಕತ್ತೆ.
ಹೆಚ್ಚ ಏ ನಾವು ಮಾರಂಗಿಲ್ಲ ರೀ.
ಅದನ್ನ ಹೆಂಗೆ ಮಾರಿದ್ರೆ ಎಷ್ಟಕ್ಕಾಗುತ್ತೆ?
ಯಾಕೆ ಮಾರಿದ್ರೆ ಭಾಳ ಕ ಅಯ್ಯೋ ಅಲ್ರಿ, ಇವಾಗ ಮೂರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಒಂದು ಗಾಡಿ ಐತಿ.
ಮಾರಿದ್ರೆ ಹ್ಞೂ
ಮತ್ತು ಅದರ ಅದ್ರಾಗೂ ಲಾಭ ಐತಿ. ಆದ್ರೆ ನಾವು ಸರ್ಕಾರಿ ಗೊಬ್ಬರ ಕಮ್ಮಿ ನಾವು ಹಾಕೋದು, ಸಗಣಿ ಗೊಬ್ಬರನ ಜಾಸ್ತಿ ಬಂದುಬಿಡುತ್ತಲ್ಲ, ಸಗಣಿ ಗೊಬ್ಬರನ ಜಾಸ್ತಿ ಹೊಲಕ್ಕೆ ಯೂಸ್ ಮಾಡೋದು.
ಹಾಂ
ವರ್ಷ ಒಂದು ಹೊಲ ತುಂಬಿಡ್ತಾವೆ ನಮಗೆ, ವರ್ಷ ಒಂದು ನಾಲ್ಕು ಎಕರೆ ಹೊಲ ಫಿಕ್ಸ್.
ಹಾಂ. ಮತ್ತು ಅದ್ರ ಜೊತೆಗೆ ಮತ್ತು ಇದನ್ನು ಬಳಸ್ತಾರೆ.
ಹ್ಞೂ
ಸುಮಾರು ಪ್ರತಿ ವರ್ಷ ನಾಲ್ಕು ಎಕರೆಗೆ ಸಗಣಿ ಗೊಬ್ಬರ ಬಳಸ್ತಾರೆ.
ಸಗಣಿ ಗೊಬ್ಬರ
ಅಂದ್ರೆ ಸುಮಾರು ಒಂದು ಲಕ್ಷ ರೂಪಾಯ್ದು ನೀವು ಸಗಣಿ ಗೊಬ್ಬರನ ಹಾಕ್ತಾ ಆಗುತ್ತೆ.
ಹೌದು ರೀ. ಈ ವರ್ಷ ಒಳ್ಳೆ ಮೆಕ್ಕೆಜೋಳದ ರೇಟು ಫಸ್ಟ್ ಇತ್ತು ಇದ್ದಿಲ್ಲ.
ಹ್ಞೂ
ಒಂದು ಫಸ್ಟ್ ಮಾರಿದಾಗ ಈ ಹೊಲ್ದನು ಮೆಕ್ಕೆಜೋಳ ಮಾರಿದ್ವಿ. ಮೊನ್ನೆ ಹೊಳ್ಳಿ ಒಂದು ಅರವತ್ತಕ್ಕೆ ಇವು ಸೂರ್ಯಪಾನದ ಹೊಳ್ಳಿ ಅಪ್ಪ ಮೆಕ್ಕೆಜೋಳ.
ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ. ಎಷ್ಟು ಎಕರೆ ಹೊಲ ಆಗಿರ?
ಇದು ಎರಡು ಎಕರೆ ಮೇಲೆ ಆಗತ್ತೆ ರೀ
ಎರಡು ಎಕರೆ ಹೊಲಕ್ಕೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಸುರಪನ ಮಾರಾಟ ಮಾಡ್ರಿ.
ಸೂರ್ಯಪಾನ. ಅದು ನಮ್ಮ ಬ್ರದರ್ದು ಇಲ್ಲಿ ಐತೆ ನೋಡ್ರಿ, ಅದು ಮೂರು ಎಕರೆ ನಾಲ್ಕು ಪ್ಯಾಕೆಟ್ ಊರ್ಯಾರ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಒಂದು ಲಕ್ಷ ಎರಡು ಲಕ್ಷ ಚಿಲ್ಲರೆ ಆಗ್ಯಾವ ಅವ್ರಿಗೆ. ಅವ್ರಿಗೆ ಎಷ್ಟು ರೇಟ್ ಬಂದೈತಿ, ನಾಲ್ಕು ಪ್ಯಾಕೆಟ್ ಊರ್ಯಾರ, ನಾಲ್ಕು ಪ್ಯಾಕೆಟ್ ಎರಡು ಲಕ್ಷ ಚಿಲ್ಲರೆ ಆಗ್ಯಾವ ಅವರು.
ಹಾಂ ಹಾಂ ಎರಡು ಲಕ್ಷ ಚಿಲ್ಲರೆ.
ಎರಡು ಲಕ್ಷ ಮೂವತ್ತೇಳು ಸಾವಿರ.
ಮತ್ತು ನಿಮ್ಮದು ಎರಡು ಎಕರೆಗೆ ಒಂದು ಲಕ್ಷ ಅರವತ್ತು ಸಾವಿರ ಆಯ್ತು.
ಇಲ್ಲ, ಎರಡು ಎಕರೆ ಕಮ್ಮಿ ಆಗುತ್ತೆ ನಮ್ದು. ಇದ್ರ ರೂಮ್ ಐತಿ, ಹೌಸ್ ಐತಿ, ತಿಪ್ಪೆ ಐತಿ, ಬನಿವೆ ಐತಿ, ಆ ಕಡೆ ಮೆಣ್ಸಿನ ಗಿಡ ಹುರ್ಕೊಂಡಿವಿ, ಸಜ್ಜಿ ಇದು ಮುಳ್ಸಜ್ಜಿ ಹಚ್ಕೊಂಡಿವಿ ಇದ್ರಾಗ.
ಅಷ್ಟು ಕಡಿಮೆ ಇದ್ದರೆ ಎರಡು ಹ್ಞೂ ಹ್ಞೂ ಹಾಂ ಇದ್ರಾಗ ಎಲ್ಲ ಆದ್ರೆ ಒಂದು ಒಂದೂವರೆ ಲಕ್ಷ ರೂಪಾಯ್ದು ಒಂದು.
ಹಾಂ ಹಾಂ ಅಷ್ಟು ಒಂದು ಇಪ್ಪತ್ತು
ಮತ್ತು ಮುಂಗಾರಿಗೆ
ಫಸ್ಟ್ ಮೆಕ್ಕೆಜೋಳ ಬಂದೈತಿ, ಅದು ಒಂದು ಚಿಲ್ಲರೆ ಆಗೈತೆ ರೀ.
ಎರಡು ಎಕರೆ ಹೊಲ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಯಾರು ಬೆಳಿತೈತಿ?
ಒಳ್ಳೆ ಬೆಳೆ ಬರ್ತಾವೆ ರೀ. ಅಂದ್ರೆ ಸಗಣಿ ಗೊಬ್ರದ್ದು ಫಲವತ್ತಾದ ಸಿ ಜಾಸ್ತಿ ಆಗುತ್ತಲ್ಲ ರೀ.
ಹ್ಞೂ ಹ್ಞೂ
ಈ ಸರ್ಕಾರಿ ಗೊಬ್ಬರ ಏನಂದ್ರೆ ಆಗಿನ ಪೀಕಿನ ಪೂರ್ತಿ ಅದು.
ಹ್ಞೂ
ಈ ಸಗಣಿ ಗೊಬ್ಬರದ್ದು ಒಂದು ಸರಿ ನಾವು ಏರಿದ್ವಿ ಅಂದ್ರಪ್ಪ ಎರಡು ವರ್ಷ ಮೂರು ವರ್ಷ ಏರೋದ ಬೇಕಾಗಿಲ್ಲ. ನಾವು ವರ್ಷನ ಈಗ ಅದು ಈ ವರ್ಷ ಈ ಹೊಲ ತುಂಬ್ತಿಲ್ಲ, ನೆಕ್ಸ್ಟ್ ಆಚೆ ಕಡೆ ಹೊಲ ತುಂಬಿಸ್ಬಿಡ್ತೀವಿ.
ಹ್ಞೂ
ಯಾರಿಗೆ ಒಂದಿಟ್ಟು ಅಂದ್ರೆ ದನ ನಮಗೆ ಹಿಂಡಕ್ಕೂ ಉಣ್ಣಕ್ಕೂ ಬೇಕಂತ ಏನಿಲ್ಲ, ಮನೆಗೆ ಅಷ್ಟ ಆದ್ರೆ ಸಾಕು, ಸಗಣಿ ತಿಪ್ಪಿಗೆ ಗೊಬ್ಬರ ಆಗಲಿ.
ಹೋ ಇವಿಷ್ಟು ನಿಮೇ ದನ.
ಹ್ಞೂ ರೀ, ನಮ್ಮ ದನ ಇವೆಲ್ಲ.
ಹ್ಞೂ ಕೋರಿದಾವು, ಎಮ್ಮೆದಾವು, ಆಕಳದಾವು. ನೋಡಿ ಸ್ನೇಹಿತರೆ, ಇವತ್ತು ಬರೀ ನಾವು ಕೃಷಿ ಜೊತೆಗೆ ಉಪಕಸಬು ಮಾಡ್ಕೊಳ್ಳಿಲ್ಲ ಅಂದ್ರೆ ಭಾಳ ಕಷ್ಟ ಐತಿ ಅಂತ ಹೇಳ್ತಾರೆ ಇವರು. ಇವ್ರ ಅನುಭವ ಪ್ರಕಾರ ಏನಪ್ಪ ಅಂತಂದ್ರೆ, ಜಾಸ್ತಿ ಮರಿ ಹಾಕೊಂಡಾಗ ಒಂದಿಷ್ಟು ಸಮಸ್ಯೆಗಳು ಬರ್ತಾವು, ನಮಗೂ ಒಂದಿಷ್ಟು ಸಮಸ್ಯೆ, ಒಂದು ನಾಲ್ಕೈದು ಮರಿ ಬಂದಾಗ ನಮಗೂ ಒಂದಿಷ್ಟು ನೋವು ಅನಿಸುತ್ತೆ. ಆದ್ರೆ ಬೇಡ ಅಂತ ಹೇಳಿ ಒಂದೊಂದು ಸಂದರ್ಭ ರೈತರಿಗೆ ಸಮಸ್ಯೆ ಬರಲ್ಲ, ಮತ್ತೆ ಯಾರಿಗೆ ಬರ್ತಾ ಅಂತಂತ ಒಂದು ಧೈರ್ಯ ಮಾಡಿಕೊಂಡು ಇದೇ ಥರ ಮತ್ತೆ ನಾವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೊಂಟೀವಿ. ಇದು ಡಬಲ್ ಆದಾಯ ಅಂದರೆ ಅಂದ್ರೆ ನಾವು ಏಳು ಸಾವಿರ ರೂಪಾಯಿಗೆ ತಂದೀವಿ ಅಂದ್ರೆ ಹದಿನಾಲ್ಕು ಸಾವಿರ ರೂಪಾಯಿದವರೆಗೆ ನಾವು ಮಾರಾಟ ಮಾಡಿದ್ರಷ್ಟೇ ನಮ್ಗೆ ಲಾಭ ಆಗುತ್ತೆ ಅಂತ. ನಮ್ಗೆ ಫರ್ ಮಂತ್ ಕನಿಷ್ಠ ಅಂದ್ರೂ ಕೃಷಿ ಅಲ್ದ ಉಪಕಸಬಾಗಿ ನಮಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಬರೀ ಈ ಕುರಿ ಟಗರು ಮರಿಯಲ್ಲಿ ಬರಬೇಕು ಅಂದ್ರೆ ನಮ್ಗೆ ಇನ್ಕಮ್ ಆಗುತ್ತಾ ಅಂತಾರೆ. ಜೊತೆಗೆ ಅವ್ರು ಹೇಳ್ತಾರೆ, ನಾವು ಬರೇ ಇದು ಒಂದೇ ನಂಬ್ಕೊಂಡಿಲ್ಲ, ಸುಮಾರು ಹದಿನೆಂಟು ದನಕರಗಳನ್ನು ಕಟ್ಕೊಂಡಿವಿ, ಅದ್ರದ್ದು ಬರೇ ಸಗಣಿ ಗೊಬ್ಬರನ ಒಂದು ವರ್ಷಕ್ಕೆ ಒಂದು ಲಕ್ಷದವರೆಗೆ ನಮ್ಗೆ ಆದಾಯ ಸಿಗುತ್ತೆ. ಆದ್ರೆ ನಾವು ಮಾರಾಟ ಮಾಡಲ್ಲ, ನಮ್ಮ ಹೊಲಕ್ಕೆ ಹಾಕ್ಯಂತೀವಿ. ಅದ್ರ ಬದಲಿ ನಾವೇನಂತ ಸರ್ಕಾರಿ ಗೊಬ್ಬರಗಳನ್ನು ಕಡಿಮೆ ಮಾಡ್ಕೊತೀವಿ ಅಂತಾರೆ. ಮತ್ತು ಮನೆ ಊಟಕ್ಕಂತಂದು ಸುಮಾರು ವೆರೈಟಿ ವೆರೈಟಿ ಕೋಳಿ ಮರಿಗಳನ್ನು ಸಾಕ್ಯಾರ, ಮತ್ತು ಅದ್ರ ಮೊಟ್ಟೆಯಿಂದ ನಮ್ಗೆ ಒಂದಿಷ್ಟು ಆದಾಯ ಸಿಗುತ್ತೆ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.